ಇದು ವಿಷ್ಣು ದೇವಸ್ಥಾನ. ಇದು ಒಳಗಡೆ ದೇವರನ್ನ ಚೆನ್ನಕೇಶವ ಅಂತ ಕರೆಯುವಂಥದ್ದು. ಇಲ್ಲಿ ಆಡು ಭಾಷೆಯಲ್ಲಿ ಚೆನ್ನ ಅಂತ ಹೇಳಿದ್ರೆ ಅಂದವಾಗಿರೋದು ಅಂತೇಳಿ. ಮೂಲ ವಿಗ್ರಹ ನೋಡೋಕ್ಕೆ ಬಹಳ ಅಂದವಾಗಿದೆ. ಕೇಶವ ವಿಷ್ಣುವಿನ ಮೊದಲ ಹೆಸರಾಗಿದ್ದರಿಂದ ಚೆನ್ನಕೇಶವ ಅಂದರೆ ಸುಂದರವಾದ ವಿಷ್ಣು ಅಂತೇಳಿ. ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನ ಇದು. 1117ರಲ್ಲಿ ರಾಜ ವಿಷ್ಣುವರ್ಧನ್ ಅವರು ಇದನ್ನು ಪ್ರಾರಂಭ ಮಾಡ್ತಾರೆ. ಅವರ ಮೊಮ್ಮಗನ ಕಾಲಕ್ಕೆ ಇದು ಕಂಪ್ಲೀಟ್ ಆಗುವಂಥದ್ದು. ಅಂದರೆ ಈ ದೇವಸ್ಥಾನವನ್ನು ಕಂಪ್ಲೀಟ್ ಮಾಡೋದಕ್ಕೆ 103 ವರ್ಷಗಳ ಸಮಯ ತಗೊಂಡಿರುವಂಥದ್ದು. ವಿಷ್ಣುವರ್ಧನ ಅವರ ಮಗ ವಿಜಯ ನರಸಿಂಹ, ಮೊಮ್ಮಗ ವೀರಬಲ್ಲಾಳ ಅಂತೇಳಿ. ಹೊಯ್ಸಳರು ಇದೊಂದೇ ದೇವಸ್ಥಾನ ಕಟ್ಟಲಿಲ್ಲ. ಅವರ ಆಳ್ವಿಕೆ ಕಾಲದಲ್ಲಿ ಒಟ್ಟು 92 ದೇವಸ್ಥಾನಗಳನ್ನ ಇಡೀ Karnataka ದಲ್ಲಿ ಕಟ್ಟಿರುವಂಥದ್ದು. ಬಟ್ ಶಿಲ್ಪಕಲೆಗೆ ಬಹಳ ಪ್ರಾಮುಖ್ಯತೆ ಗಳಿಸಿರೋ ದೇವಸ್ಥಾನಗಳ ಒಂದೇ 3 ದೇವಸ್ಥಾನಗಳು. ಮೊದಲನೇದು ಬೇಲೂರು, ಎರಡನೇದು halebidu, ಇಲ್ಲಿಂದ 16 ಕಿಲೋಮೀಟರ್ ಆಗ್ತದೆ. ಮೂರನೇದು ಸೋಮನಾಥಪುರ ಅಂತ Mysore ಹತ್ರ ಬರ್ತದೆ. ಇದು ಮೂರನೇ ದೇವಸ್ಥಾನ ಇದು. ಸೋಮನಾಥಪುರದಲ್ಲಿ ನೀವು ಕೃಷ್ಣನ ದೇವಸ್ಥಾನ ನೋಡಿದ್ರೆ halebidu ಶಿವ, ಇದು ವಿಷ್ಣು. ಇದು ಈ ದೇವಸ್ಥಾನವನ್ನು ಕಟ್ಟೋದಕ್ಕಿಂತ ಮುಂಚೆ ಅದನ್ನು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದರ ಮಾಡೆಲ್ ಅದು, ಪ್ರೋಟೋಟೈಪ್ ಅದು. ಯಾಕಂದ್ರೆ ಅವ್ರಿಗೊಂದು ಆಕಾರ ಬೇಕಾಗಿತ್ತು, ಯಾವ ಶೇಪಲ್ಲಿ ಟೆಂಪಲ್ನ ಕಟ್ಟಬೇಕು ಅಂತೇಳಿ ಅದು ಫಸ್ಟ್ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸುಮಾರು 20 ವರ್ಷಗಳನ್ನ ಆ ಪ್ಲಾನಿಗೆ ತಗೊಂಡ್ರೆ ಮೈನ್ ಟೆಂಪಲ್ಗೆ 103 ವರ್ಷಗಳಾಗಿದೆ. ಬಟ್ ಅಲ್ಲಿ ಕೆತ್ತನೆ ಕೆಲಸಗಳು ಏನೂ ಇಲ್ಲ, ಪ್ಲೈನ್ ಸ್ಟ್ರಕ್ಚರ್ ಇದು. ಯಾವುದೇ ಹೊಯ್ಸಳ ದೇವಾಲಯಗಳು ನೋಡಿದ್ರೆ ಹೆಚ್ಚಾಗಿ ನಕ್ಷತ್ರಾಕಾರದ ತಳವಿನ್ಯಾಸದಲ್ಲಿ ಮಾಡ್ತಾರೆ. ಇದನ್ನ ವೇಸರ ಶೈಲಿ ಅಂತ ಕರೆಯುವಂಥದ್ದು. ಸಾಮಾನ್ಯ ದೇವಸ್ಥಾನವನ್ನು ಸ್ಕ್ವೇರ್ ಅಥವಾ ರೌಂಡಲ್ಲಿ ನಿರ್ಮಾಣ ಮಾಡ್ಕೊಂಡ್ರೆ ಲಿಮಿಟೆಡ್ ಸ್ಪೇಸ್ ಸಿಗ್ತದೆ. ಬಟ್ ಈ ನಕ್ಷತ್ರಾಕಾರ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಹೆಚ್ಚಿನ ಒಂದು ಸ್ಪೇಸ್ ಯುಟಿಲೈಸ್ ಮಾಡ್ಕೋಬೋದು ಅಂತೇಳಿ ಈ ನಕ್ಷತ್ರಾಕಾರವನ್ನು ಆಯ್ಕೆ ಮಾಡ್ಕೊಂಡ್ರು ಅಂಥದ್ದು. ಇಡೀ ದೇವಸ್ಥಾನ ನಿರ್ಮಾಣ ಆಗಿರೋದು ಬಳಪದ ಕಲ್ಲಲ್ಲಿ. ಈ ಕಲ್ಲಿನ ವಿಶೇಷ ಗುಣ ಏನಪ್ಪಾ ಅಂದ್ರೆ ಭೂಮಿಯಿಂದ ತೆಗೆದಾಗ ಬಹಳ ಸ್ಮೂತ್ ಆಗಿರ್ತದೆ ಇದು. ನಂತರ ವೆದರ್ಗೆ ಎಕ್ಸ್ಪೋಸ್ ಆಗ್ತಾ ಆಗ್ತಾ ಹಾರ್ಡ್ ಆಗ್ತಾ ಹೋಗ್ತದೆ. ಕಲ್ಲು ಸ್ಮೂತ್ ಆಗಿದ್ದಾಗ ಮೈನ್ಯೂಟ್ ವರ್ಕನ್ನು ಈಸಿಯಾಗಿ ಮಾಡ್ಬೋದು. ನಂತರ ತಂದು ಇಲ್ಲಿ ಅಸೆಂಬಲ್ ಮಾಡ್ಯಾರ ಅಷ್ಟೇ. ಎಲ್ಲಿ ಕಲ್ಲುಗಳು ಸಿಗ್ತಾ ಇತ್ತು ಅಲ್ಲಿ ವರ್ಕ್ಶಾಪ್ಗಳಿಂದ ಮಾಡ್ಕೊಂಡಿರುವಂಥದ್ದು. ಅಲ್ಲಿ ಕೆತ್ತನೆ ಆದ ಮೇಲೆ ಇಡೀ ಟೆಂಪಲ್ನ ಇಲ್ಲಿ ತಂದು ಅಸೆಂಬಲ್ ಮಾಡ್ಯಾರ ಇಂಟರ್ಲಾಕಿಂಗ್ ಸಿಸ್ಟಮ್ ಅಲ್ಲಿ. ಈಗೇನು ನಾವು ವುಡನ್ ವರ್ಕ್ ನೋಡ್ತೀವಿ, ಫರ್ನಿಚರ್ ವರ್ಕನ್ನು, ಆ ರೀತಿ ಒಂದೊಂದು ಸ್ಟೋನ್ಗಳನ್ನು ಇಂಟರ್ಲಾಕಿಂಗಲ್ಲಿ ಫಿಕ್ಸ್ ಮಾಡಿರುವಂಥದ್ದು. ಈ ದೇವಸ್ಥಾನದ ಮೇಲ್ಭಾಗದ ಒಂದು ಶಿಖರ ಇತ್ತು, ಆ ಮುಂದ್ಗಡೆ ಚಿಕ್ಕದಾಗಿ ಕಾಣ್ತಾ ಇದೆ ನೋಡಿ ಇಲ್ಲಿ. ಅದೇ ರೀತಿ ಒಂದು 25 ಅಡಿಯ ಶಿಖರ ಇತ್ತು. ಬಟ್ ಅದು ವೆದರ್ ಕಂಡೀಷನಲ್ಲಿ ಹಾಳಾದಾಗ ನಂತರ ಇಡೀ ಕಂಪ್ಲೀಟ್ ಆಗ್ತದೆ. ಆ ಸಂದರ್ಭದಲ್ಲಿ ಆ ಕಂಪ್ಲೀಟ್ ಶಿಖರ ರಿಮೂವ್ ಮಾಡಿದ್ದಾರೆ. ಈಗ ನೀವು ಸೋಮನಾಥಪುರದಲ್ಲಿ ನೋಡಿದ್ರೆ ಈಗಲೂ ಅಲ್ಲಿ ಶಿಖರಗಳು ಉಳ್ಕೊಂಡಿದೆ. ಅಲ್ಲಿ 3 ಶಿಖರ ಇದೆ. ಯಾಕಂದ್ರೆ ಅದು ತ್ರಿಕೂಟ ದೇವಾಲಯ ಅಂತ. ಬೇಲೂರನ್ನ ಏಕಕೂಟ ಅಂತಾರೆ, ಹಳೆಬೀಡನ್ನ ದ್ವಿಕೂಟ ಅನ್ನುವಂಥದ್ದು. ಒಂದು ಜಗತಿಯ ಮೇಲೆ ಒಂದು ದೇವಸ್ಥಾನ ನಿರ್ಮಾಣ ಆಗಿದ್ರೆ ಅದು ಏಕಕೂಟ, ಒಂದು ಜಗತಿಯ ಮೇಲೆ 2 ದೇವಸ್ಥಾನಗಳು ನಿರ್ಮಾಣ ಆದರೆ ಅದು ದ್ವಿಕೂಟ ಅಂತೇಳಿ. ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ಮತ್ತು ಶಾಂತಳೇಶ್ವರ ಅಂತ 2 ದೇವಸ್ಥಾನಗಳನ್ನು ಗಮನಿಸ್ಬೋದು.
ನೀವು ಹಳೆಬೀಡಲ್ಲಿ ನೋಡಿದ್ರೆ ಬಹಳ ವಿಗ್ರಹಗಳು ಹಾಳಾಗಿದೆ ಅಲ್ಲಿ. ಯಾಕಂದ್ರೆ ಅಲ್ಲಿ ಎರಡು ಬಾರಿ ದಾಳಿ ಆಗ್ತದೆ. ಖಿಲ್ಜಿ ಮತ್ತು ಮಲಿಕಾಫರ್ ದಾಳಿ ಮಾಡಿದ ಸಂದರ್ಭದಲ್ಲಿ ದೇವಸ್ಥಾನ ಬಹಳ ಭಾಗ ಹಾಳು ಮಾಡ್ತಾರೆ. ಅರಮನೆ, ನಗರ ಎಲ್ಲ ಹಾಳಾದ್ರಿಂದ ಹಾಳಾದ ಊರನ್ನ ಹಾಳು ಬೀಡು, ಈಗ halebidu ಅಂತ ಕರೆಯುವಂಥದ್ದು. ಮೊದಲ ಹೆಸರು ಬಂದು ದ್ವಾರ ಸಮುದ್ರ ಅಂತ. ಇಲ್ಲೂ ಕೂಡ ಕೆಲವು ಡ್ಯಾಮೇಜಸ್ ಅನ್ನ ನೀವು ಗಮನಿಸ್ಬೋದು. ಅದೆಲ್ಲ ಲೋಕಲ್ ವ್ಯಾಂಡಲಿಸಮ್. ಅದೆಲ್ಲ ಸ್ವತಂತ್ರ ಪೂರ್ವದಲ್ಲಿ ಯಾವುದೇ ರಕ್ಷಣೆ ಇರಲಿಲ್ಲ, ಪ್ರೊಡಕ್ಷನ್ ಯಾವುದೂ ಇರಲಿಲ್ಲ. ನೋಡೋಕ್ಕೆ ಬಂದಂಥವ್ರು ಕೆಲವು ಸಣ್ಣ ಪುಟ್ಟ ಡ್ಯಾಮೇಜಸ್ ಅನ್ನ ಮಾಡ್ಯಾರ. halebidu ಹತ್ರ ಇದ್ರೂ ಕೂಡ ಇದು ಯಾಕೆ ದಾಳಿ ಆಗಲಿಲ್ಲ ಅಂದ್ರೆ, ಸಾಮಾನ್ಯ ಯಾವುದೇ ರಾಜರ ಮೂಲ ಉದ್ದೇಶಗಳ ಮುಂದೆ ರಾಜಧಾನಿಗಳನ್ನ ಲೂಟಿ ಮಾಡೋದಾಗಿರ್ತಾರೆ, ಅದನ್ನ ಟಾರ್ಗೆಟ್ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಹೆಚ್ಚಿನ ಒಂದು ಸಂಪತ್ತು ಸಿಗ್ತದೆ ಅಂತೇಳಿ. ಅವರು ದಾಳಿ ಮಾಡಿದ ಸಂದರ್ಭದಲ್ಲಿ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಹೆಚ್ಚಿನ ಸಂಪತ್ತು ಅಲ್ಲೇ ಸಿಕ್ಕಿದೆ ಅವ್ರಿಗೆ. ಅದರಿಂದ ಇದು ಉಳ್ಕೊಂತು ಅಂತೇಳಿ. ಮತ್ತು ಇನ್ನೊಂದು, ಆಗಿನ ಕಾಲದಲ್ಲಿ ಕಂಪ್ಲೀಟ್ ಬೇಲೂರು ಏನಿತ್ತು ಇದು ಡಿಫಾರೆಸ್ಟಲ್ಲಿ ಇತ್ತು. ಅದರಿಂದ ಅವ್ರಿಗೆ ಅಷ್ಟು ಗೋಚರಿಸಲಿಲ್ಲ ಅಂತ ಇತಿಹಾಸಕಾರರ ಅಭಿಪ್ರಾಯ. ಇದು ಯಾವುದೇ ಕಂಪ್ಲೀಟ್ ಆಗಿರೋ ದೇವಸ್ಥಾನದ ಮುಂಭಾಗದಲ್ಲಿ ಈ ಧ್ವಜಸ್ತಂಭವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ದೇವಸ್ಥಾನದ ಮುಂಭಾಗದಲ್ಲಿ ಧ್ವಜಸ್ತಂಭ ಇದ್ರೆ ಅಲ್ಲಿ ಪೂಜೆಗಳು ಶಾಸ್ತ್ರೋಕ್ತ ರೀತಿಯಲ್ಲಿ ನಡೀತದೆ, ರಥೋತ್ಸವಗಳಾಗ್ತದೆ, ಬಟ್ ಇಡೀ ದೇವಸ್ಥಾನದ ಕೆಲಸ ಕಂಪ್ಲೀಟ್ ಆಗಿರ್ತದೆ ಅಂತೇಳಿ. ಆ ಕಂಬ ಇಲ್ಲ ಅಂದ್ರೆ ಅದನ್ನ ಮಾನ್ಯುಮೆಂಟ್ ಅಂತ ಕರೆಯುವಂಥದ್ದು, ಸ್ಮಾರಕ ಅಂತ ಕರೆಯುವಂಥದ್ದು. ಅದನ್ನ ಹಳೆಬೀಡಂತ ಸ್ಮಾರಕ, ಯಾಕಂದ್ರೆ ಅದು ಕಂಪ್ಲೀಟ್ ಆಗಿಲ್ಲ. ಆ ಕಂಬದ ಮುಂಭಾಗದಲ್ಲಿ ಗರುಡ ಇದೆ, ವಿಷ್ಣುವಿಗೆ ವಾಹನ ಅದು. ನೀವು ಹಳೆಬೀಡಲ್ಲಿ ನೋಡಿದ್ರೆ ಅಲ್ಲಿ ದೊಡ್ಡ ಎರಡು ನಂದಿ ವಿಗ್ರಹಗಳಿದೆ, ಯಾಕಂದ್ರೆ ಅಲ್ಲಿ ಎರಡು ಶಿವನ ವಿಗ್ರಹ ದೇವಸ್ಥಾನ ಇರುವಂಥದ್ದು.
ಇದ್ರ ಬಗ್ಗೆ ಹೇಳ್ತೀರಾ? ನಿಮಿಷ.
ಈ ಒಂದು ಗರುಡನ ರೀಪ್ಲೇಸ್ ಮಾಡ್ಯಾರ. ಮೈಸೂರಿನ ಶಿಲ್ಪಿ ಜವರಾಯಾಚಾರ್ಯ ಅಂತ ಇದನ್ನ ಕೆತ್ತಿರುವಂಥದ್ದು. ಹಳೆಯ ಗರುಡನ ವಿಗ್ರಹ ಡ್ಯಾಮೇಜ್ ಆಗಿತ್ತು, ನಂತರ ಇದನ್ನ ಒಡೆಯರ್ ಕಾಲದಲ್ಲಿ ಮಾಡಿರುವಂಥದ್ದು.
ಸೊ ಇದು ಒಂದ್ಸರಿ ಎಲ್ಲ ಹಾಳಾಗಿ ರಿಪ್ಲೇಸ್ ಆಗಿರೋದು.
ರೀಪ್ಲೇಸ್ ಆಗಿದೆ, ಇದು ರೀಪ್ಲೇಸ್ ಆಗಿರುವಂಥದ್ದು 1935 ಮಾಡಿರುವಂಥದ್ದು.
ಯಾವ ಇಸ್ವಿಲಿ ಆಗಿರೋದು ಸರ್ ಇದು?
ಆ ಹಿಂಭಾಗದಲ್ಲಿ ಶಿಲ್ಪಿ ಹೆಸರು ಗಮನಿಸ್ಬೋದು.
ಸೊ ಇದು ಮುಂಚೆ ಹೊಯ್ಸಳರ ರಾಜಧಾನಿ ಆಗಿತ್ತಾ?
ಬೇಲೂರು ಹೊಯ್ಸಳರ ರಾಜಧಾನಿಯಾಗಿತ್ತು. ನಂತರ ವಿಷ್ಣುವರ್ಧನ ಅವರ ಕಾಲದಲ್ಲಿ ಇದನ್ನ ಬೇಲೂರಿಂದ ದ್ವಾರ ಸಮುದ್ರಕ್ಕೆ ಶಿಫ್ಟ್ ಮಾಡ್ಕೊಂತಾರೆ.
ಹಾಂ ಹಾಂ.
ತಲಕಾಡಿನಲ್ಲಿ ಚೋಳರನ್ನು ಸೋಲಿಸಿದ ನಂತರ ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡ್ತಾ ಹೋಗ್ತಾರೆ ಅವರು. ಅವರ ನಂತರ ಸ್ವತಂತ್ರ ರಾಜರಾಗುವಂಥದ್ದು. ಆ ನಂತರ ಬೇಲೂರಿಂದ ಹಳೆಬೀಡಿಗೆ ಅದು ಸೆಂಟರ್ ಆಗಿ ಅದನ್ನ ಶಿಫ್ಟ್ ಮಾಡ್ಕೊಳ್ಳೋವಂಥದ್ದು.
ಸೊ ಕ್ರಮೇಣ ಆಡು ಮಾತಿನಲ್ಲಿ ಹೇಳ್ತಾರೆ ಇದನ್ನ ಮರಳಲ್ಲಿ ಮುಚ್ಚಾಕಿದ್ರು ಅಂತ. ಇದ್ರ ಬಗ್ಗೆ
ಅದೆಲ್ಲ ಕಥೆಗಳಲ್ಲಿ ಹೇಳ್ತಾರೆ. ಸಾಮಾನ್ಯ ನೀವು ಇಷ್ಟು ದೇವಸ್ಥಾನವನ್ನು ಕವರ್ ಮಾಡಬೇಕು ಅಂದ್ರೆ ಮರಳು ಸಾಕಷ್ಟು ಇರಬೇಕು, ಒಂದು ಸಮುದ್ರ ಇರಬೇಕು, ಇಲ್ಲ ನದಿ ತೀರ ಇರಬೇಕು. ಬಟ್ ಇಲ್ಲಿ ಯಾವುದೂ ಇಲ್ಲ ಅಲ್ಲಿ. ಯಾಕಂದರೆ ತಲಕಾಡಲ್ಲಿ ನೀವು ಹೋದರೆ ತಲಕಾಡಲ್ಲಿ ದೇವಸ್ಥಾನಗಳು ಅವಾಗವಾಗ ಮರಳಲ್ಲಿ ಇದಾಗ್ತಾ ಇರ್ತದೆ. ಅದನ್ನು ಕಂಪೇರ್ ಮಾಡ್ಕೊಂಡು ಇದು ಕೂಡ ಮರಳಲ್ಲಿ ಮುಚ್ಚಿದ್ರು ಅಂತ ಕೆಲವರು ಕಥೆಗಳಲ್ಲಿ ಹೇಳುವಂಥದ್ದು. ಬಟ್ ಅದಕ್ಕೆ ಯಾವುದೇ ಒಂದು ಸಾಕ್ಷ್ಯಾಧಾರಗಳು ಯಾವುದೂ ಇಲ್ಲ ಅದಕ್ಕೆ.
ಆದ್ರೆ ಇತಿಹಾಸದ ಪ್ರಕಾರ ಇದ್ರ ಮೇಲೆ ದಾಳಿ ಆಗಿರೋದು ಯಾವುದೇ ಪುರಾವೆಗಳಿಲ್ಲ.
ಇಲ್ಲ ಪುರಾವೆಗಳಿದೆ. ದಾಳಿ ಅಂತ ಹೇಳಿದ್ನಲ್ಲ, ಅದು ಯಾವುದೇ ದಾಳಿಗಳು ನಡೆಯೋದು ಟಾರ್ಗೆಟ್ ಮಾಡೋದು ರಾಜಧಾನಿಗಳನ್ನ. ಆ ರಾಜಧಾನಿ halebidu ಆಗಿದ್ರಿಂದ ಅಲ್ಲಿ 2 ಬಾರಿ ದಾಳಿ ಆಗ್ತದೆ ಅಲ್ಲಿ. ಇಲ್ಲಿ ಏನು ಅಂತ ಹೇಳಿದ್ರೆ ಲೋಕಲಿಂದ ಬಂದಂಥವ್ರು ಕೆಲವು ಸಣ್ಣ ಪುಟ್ಟ ಡ್ಯಾಮೇಜಸ್ ಅನ್ನ ಮಾಡಿ ಹೋಗಿದ್ದಾರೆ ಹೊರತು, ಬಟ್ ಇಂಟೆನ್ಷನಲ್ಲಿ ಬೇಲೂರಿಗೆ ದಾಳಿ ನಡೆದಿಲ್ಲ ಇಲ್ಲಿ.
ಹಳೇಬೀಡಿನಲ್ಲಿ ಅಂದ್ರೆ ಅಫಿಷಿಯಲಿ ಪೂಜೆಗಳು ನಡೆಯುತ್ತಾ ಹೇಗೆ?
ಮುಂಚೆ ಪೂಜೆಗಳು ಇರಲಿಲ್ಲ ಹಳೆಬೀಡಿನಲ್ಲಿ, ಯಾಕಂದ್ರೆ ಅದು ಹಾಳಾಗಿದ್ರಿಂದ ವಿಗ್ರಹಗಳೆಲ್ಲ ಭಿನ್ನ ಆಗಿದ್ರಿಂದ ಮುಂಚೆ ಪೂಜೆ ಇರಲಿಲ್ಲ. ಇತ್ತೀಚೆಗೆ ಸ್ಥಳೀಯರಿಂದ ಅದನ್ನ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈಗಲೂ ಕೂಡ ಅಲ್ಲಿ ಕಾರ್ತಿಕ ಮಾಸದಲ್ಲೆಲ್ಲ ವಿಶೇಷ ಪೂಜೆಗಳೆಲ್ಲ ಆಗ್ತದೆ. ಬಟ್ ಮುಂಚೆ ದಾಳಿ ಆದ ಸಂದರ್ಭದಿಂದಲೂ ಪೂಜೆಗಳು ಇರಲಿಲ್ಲ ಹಳೆಬೀಡಿನಲ್ಲಿ.
ಓಕೆ, halebidu ಭಿನ್ನವಾಗಿರೋದ್ರಿಂದ ಅದಕ್ಕೆ ಪೂಜೆ ಇಲ್ಲ ಅಂತ ಹೇಳಿ
ಹೌದು, ಹಿಂದೂ ಸಂಪ್ರದಾಯದಲ್ಲಿ ಭಿನ್ನ ಮೂರ್ತಿಗಳಿಗೆ ಪೂಜೆ ಆಗೋದಿಲ್ಲ, ಅದರಿಂದ ಮುಂಚೆ ಪೂಜೆ ಇರಲಿಲ್ಲ ಅಲ್ಲಿ. ನಂತರ ಅದನ್ನ ಬೇರೆ ಪ್ರಸ್ತಾಪನೆ ಮಾಡಿ ಪೂಜೆಗಳನ್ನ ಈಗ ಮಾಡ್ತಾ ಇರೋವಂಥದ್ದು. ಬಾಗಿಲ ಎರಡು ಕಡೆಯಲ್ಲಿ ಹೊಯ್ಸಳರ ರಾಜ ಲಾಂಛನವನ್ನು ಗಮನಿಸ್ಬೋದು, ಅವರ ಫ್ಯಾಮಿಲಿಯ ಸಿಂಬಲ್. ಇವರ ಸಾಮ್ರಾಜ್ಯ ಆರಂಭ ಆಗಿದ್ದು ಇಲ್ಲಿಂದ 40 ಕಿಲೋಮೀಟರ್ ದೂರದಲ್ಲಿ ಅಂಗಡಿ ಅಂತ ಮೂಡಿಗೆರೆ ತಾಲೂಕಲ್ಲಿ ಬರ್ತದೆ. ಒಂದು ಬಾರಿ ಗುರುಕುಲದಲ್ಲಿ ಪಾಠ ಪ್ರವಚನ ನಡಿಬೇಕಾದ್ರೆ ಹುಲಿ ಬರ್ತದೆ ಇಲ್ಲಿಗೆ. ಆ ಹುಲಿಯನ್ನ ಮಕ್ಕಳೆಲ್ಲ ನೋಡಿ ಭಯದಲ್ಲಿ ಓಡೋದ್ರೆ ಈ ವಿದ್ಯಾರ್ಥಿ ಗುರುಗಳ ಆಜ್ಞೆಯನ್ನು ಕೇಳ್ದ ಹುಲಿಯನ್ನು ಕೊಲ್ಲೋದಕ್ಕೆ. ಆತನ ಧೈರ್ಯವನ್ನು ನೋಡಿದ ಗುರುಗಳು ಕತ್ತಿಯನ್ನು ಕೊಟ್ಟು ಆಜ್ಞೆ ಮಾಡ್ತಾರೆ, ಹೊಯ್ ಸಳ ಅಂತೇಳಿ. ಹೊಯ್ ಅಂದ್ರೆ ಹೊಡಿ ಅಥವಾ ಕೊಲ್ಲು ಅಂತೇಳಿ ಸಳ ವಿದ್ಯಾರ್ಥಿಯ ಹೆಸರು. ಆತ ಹುಲಿ ಕೊಂದ ನಂತರ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಅದನ್ನ Hoysala ಸಾಮ್ರಾಜ್ಯ, Hoysala Karnataka ಅಂತ ನಾಮಕರಣ ಮಾಡುವಂಥದ್ದು. ಅದನ್ನ ಅವರ ಫ್ಯಾಮಿಲಿ ಸಿಂಬಲ್ ಆಗಿ ಉಪಯೋಗಿಸ್ಕೊಂಡ್ರು ಅಂತದ್ದು. ಬಾಗಿಲ ಮೇಲೆ ಗರುಡ ಇದೆ, ವಿಷ್ಣುವಿಗೆ ವಾಹನ. ಆ ಗರುಡನ ಮೇಲೆ ನರಸಿಂಹ ಕಾಣ್ತಾ ಇದೆ, ಹೊಯ್ಸಳರಿಗೆ ಮನದೇವ ನರಸಿಂಹ. ಆ ನರಸಿಂಹನ ಕೈಗಳ ಪಕ್ಕದಲ್ಲಿ ಸರ್ಕಲ್ಗಳು ಏನು ಕಾಣ್ತಾ ಇದೆ, ವಿಷ್ಣುವಿನ ದಶಾವತಾರವನ್ನು ತೋರಿಸಿರುವಂಥದ್ದು, 10 ಅವತಾರಗಳು. ಮೊದಲ ಸರ್ಕಲ್ ಒಳಗಡೆ ಮೀನ್ ಕಾಣ್ತಾ ಇದೆ, ಮತ್ಸ್ಯ ಅವತಾರ. ಆಮೆ ಇದೆ ಕೂರ್ಮ, ವರಾಹ, ನರಸಿಂಹ, ವಾಮನ, ಈ ಕಡೆ ಪರಶುರಾಮ, ಶ್ರೀರಾಮ, ಕೃಷ್ಣ, ಬೌದ್ಧ, ಕಲ್ಕಿ ಅವತಾರ ಕೂಡ ಮುಂಚಿತವಾಗಿ ತೋರಿಸಿರುವಂಥದ್ದು. ಕಲಿಯುಗದ ಅಂತ್ಯದಲ್ಲಿ ದೇವರು ಕುದುರೆ ಮೇಲೆ ಬರ್ತಾರೆ. ಆ ಕುದುರೆ ಕಾನ್ಸೆಪ್ಟ್ ಕೂಡ ನೋಡಿ ಆಗಿನ ಕಾಲದಲ್ಲಿ ತೋರಿಸಿರುವಂಥದ್ದು. ವಿಷ್ಣು ಅದರ ಮೇಲೆ ಕೂತಿದ್ದಾರೆ. ಪಕ್ಕದ ಪ್ರಾಣಿಗಳೇನು ನೋಡ್ತಾ ಇದ್ದೀರಾ, ಮಕರ ಪ್ರಾಣಿ, ಪುರಾಣದ ಪ್ರಾಣಿ ಅದು ಮಕರ ಅಂತ ಕರೆಯುವಂಥದ್ದು. ವರುಣ ದೇವರಿಗೆ ವಾಹನ ಅದು. ವಿಶೇಷ ಏನಪ್ಪಾ ಅಂದ್ರೆ 7 ಪ್ರಾಣಿಗಳ ಸಂಯೋಜನೆಯಿಂದ ಆಗಿರುವಂಥದ್ದು. ಕೆಳಭಾಗದಲ್ಲಿ ಸಿಂಹದ ಕಾಲುಗಳಿದೆ, ಹಂದಿಯ ದೇಹ, ಮೊಸಳೆ ಬಾಯಿ, ಆನೆ ಸೊಂಡಿಲು, ಕೋತಿ ಕಣ್ಣು, ಹಸುವಿನ ಕಿವಿ ಮತ್ತೆ ನವಿಲಿನ ಗರಿಗಳು. ಈ ಕಂಪ್ಲೀಟ್ ಕಾರ್ವಿಂಗ್ ಏನಿದೆ, ಮೇಲ್ಭಾಗದ ಪ್ಯಾನಲ್ ಏನಿದೆ, ಒಂದೇ ಕಲರ್ ಕೆತ್ತನೆ ಆಗಿರುವಂಥದ್ದು. ಮಕರ ತೋರಣ ಅಂತ ಕರೆಯುವಂಥದ್ದು. ನಾವು ಹೇಗೆ ಪೇಪರಲ್ಲಿ ಎರಡು ಕಡೆ ಬರ್ತೀವಿ, ರೈಟಿಂಗ್ ಎಲ್ಲ ಮಾಡ್ತೀವಿ, ಅದೇ ರೀತಿ ಒಂದೇ ಕಲ್ಲಲ್ಲಿ ಎರಡೂ ಭಾಗದಲ್ಲಿ ಕೆತ್ತನೆಗಳನ್ನ ಮಾಡ್ಕೊಂಡಿದ್ದಾರೆ. ಫ್ರಂಟ್ ಮತ್ತು ಬ್ಯಾಕಲ್ಲಿ ಎರಡು ಕಡೆ ಕೆತ್ತನೆ ಆಗಿದೆ ಅದರಲ್ಲಿ.
ಸರ್, ಇದ್ರ ಬಗ್ಗೆ ಹೇಳ್ತೀರಾ? ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ಹೊಯ್ಸಳರ ಲಾಂಛನ ಇಲ್ಲಿಗಿಂತ ಸ್ವಲ್ಪ ವಿಭಿನ್ನವಾಗಿದೆ.
ಹೌದು, ಬೇರೆ ಬೇರೆ ಶಿಲ್ಪಿಗಳು ಮಾಡಿರೋದು ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ. ಬೇರೆ ಬೇರೆ ಶಿಲ್ಪಿಗಳು ಮಾಡೋದ್ರಿಂದ ಅದೊಂದು ಸ್ವಲ್ಪ ಇದಾಗಿ ಮಾಡೋದು. ಈ ಕಡೆ
ಸೊ ಕೆಲವೊಂದು ಇತಿಹಾಸದಲ್ಲಿ ಉಲ್ಲೇಖ ಅಂತ ಹೇಳಿದ್ರೆ ಇದು ಕೆಲವೊಂದನ್ನ ಸಿಂಹ ಅಂತ ಹೇಳಿದ್ದಾರೆ, ಕೆಲವೊಂದ್ ಕಡೆ ಹುಲಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ
ಕೆಲವು ಕಡೆ ಆಕ್ಚುಲಿ ಸ್ಟೋರಿಲಿ ಇದು ಹುಲಿ ಅಂತ ಮೆನ್ಷನ್ ಮಾಡ್ಯಾರ, ಬಟ್ ಕೆಲವು ಕಡೆ ಕೆತ್ತನೆ ಮಾಡೋಕೆ ಆ ಲಯನ್ ಫೇಸ್ ಅನ್ನ ನೀವು ಗಮನಿಸಬಹುದು ನೀವು. ಇನ್ನೊಂದು ಹೇಳ್ಬೇಕು ಅಂದ್ರೆ ಟೈಗಾನ್ ಅಥವಾ ಲೈಗಾನ್ ಅಂತ ಏನ್ ಕರ್ತಾರೆ, ಎರಡರ ಮಿಕ್ಸರ್ ಅಂತ ಕೂಡ ಅದನ್ನ ಹೇಳ್ತಾರೆ. ಈ ಲಯನ್ ಬಾಡಿ ಆಗಿರ್ಬೋದು ಅಥವಾ ಟೈಗರ್ ಫೇಸ್ ಆಗಿರ್ಬೋದು, ಇಲ್ಲ ಟೈಗರ್ ಬಾಡಿ ಲಯನ್ ಫೇಸ್ ಆಗಿರ್ಬೋದು, ಆ ಎರಡಕ್ಕೂ ಹೋಲಿಕೆ ಕೊಟ್ಟು ಇದು ಮಾಡ್ಯಾರೆ ಅದನ್ನ.
ಸೊ ಇದಕ್ಕೆ ಇನ್ನೊಂದು ಕಟ್ಟುಕತೆ ಇದೆ. ಏನಂತ ಹೇಳಿದ್ರೆ, ಇವರು ಚೋಳರ ಮೇಲೆ ದಾಳಿ ಮಾಡಿ ಬಂದಾಗ ಚೋಳರ ಲಾಂಛನ ಬಂದು ಸಿಂಹ, ಹುಲಿನ ಸಂಹಾರ ಮಾಡಿ ಅದಕ್ಕೋಸ್ಕರ ಇದಕ್ಕೆ ಇದು ಅಂತ ಇದೆ.
ಹೌದು,
ಅದಕ್ಕೆ
ಅಲ್ಲ ಆ ಒಂದು ಆಂಗಲ್ ಅಲ್ಲೂ ಇದೆ. ಅಂದ್ರೆ ಅವರ ಸೋಲ್ಸಿದ ನಂತರ ಅವರ ತಲೆ ಮೇಲೆ ನೋಡಿ ಇಲ್ಲಿ ಕಾಣ್ತಾ ಇದೆ ನಿಮಗೆ, ಇಲ್ಲಿ ಆ ಸಿಂಹವನ್ನ ಮೇಲ್ಗಡೆ ತೋರಿಸಿಯಾರ ಇಲ್ಲಿ. ಬಟ್ ಎರಡೂ ಇದರಲ್ಲಿ ನೋಡ್ತಾರೆ. ಬಟ್ ಇದರಲ್ಲಿ ನೀವು ಸ್ಟೋರಿಯಲ್ಲಿ ನೋಡಿದ್ರೆ ಸುದತ್ತಾಚಾರ್ಯ ಮುನಿಗಳ ಸ್ಟೋರಿ ಬಂದಾಗ ಅದರ ಹುಲಿಯನ್ನ ಕೊಂದ ನಂತರ ಅವರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ ಅಂತೇಳಿ ಅದನ್ನೇ ಅವರ ಸಿಂಬಲ್ ಆಗಿ ಬಳಸ್ಕೊಂಡ್ರು ಅಂತ. ಇವತ್ತು ಬೇಲೂರು ಪ್ರಸಿದ್ಧಿ ಯಾಕೆ ಕಾರಣ ಈ ತರ ಶಿಲಾಬಾಲಿಕೆಯರ ವಿಗ್ರಹಗಳು. ರಾಣಿ ಶಾಂತಲಾದೇವಿ ಅವ್ರನ್ನ ಮಾಡೆಲ್ ಆಗಿ ಇಟ್ಕೊಂಡು ಒಟ್ಟು 42 ವಿಗ್ರಹಗಳನ್ನ ಕೆತ್ತನೆ ಮಾಡ್ಕೊಂಡಿದ್ದಾರೆ. ಹೊರಭಾಗದಲ್ಲಿ 38 ಇದೆ, ಒಳಭಾಗದಲ್ಲಿ 4 ವಿಗ್ರಹಗಳಿದೆ. ಈ ಮೊದಲ ವಿಗ್ರಹ ಬಂದು ದರ್ಪಣ ಸುಂದರಿ ಅಂತ ಮೇಲ್ಭಾಗದಲ್ಲಿ ಈ ದೇವಸ್ಥಾನದ ಮಾಸ್ಟರ್ ಪೀಸ್ ಇದು. ಬಹಳಷ್ಟು ಅಡ್ವರ್ಟೈಸ್ಗಳಲ್ಲಿ ಇದನ್ನ ತೋರಿಸಿರ್ತಾರೆ. ರಾಣಿಯ ಕೈಯಲ್ಲಿ ಕನ್ನಡಿ ಕಾಣ್ತಾ ನೋಡಿ, ದರ್ಪಣ ಅಂದ್ರೆ ಕನ್ನಡಿ. ಆ ಕನ್ನಡಿಯನ್ನು ನೋಡ್ಕೊಂಡು ಅಲಂಕಾರ ಮಾಡ್ಕೊಂತಾರ ಅಂತ. ಆ ಕನ್ನಡಿಯನ್ನ ಶೇಪ್ ಅನ್ನ ಗಮನಿಸಿದ್ರೆ ರೌಂಡ್ ಮತ್ತೆ ಹ್ಯಾಂಡಲ್ ಕೂಡ ಇದೆ. ಸಾಮಾನ್ಯ ಈಗೆಲ್ಲ ನಾವೇನ್ ಬೆಲ್ಜಿಯಂ ಮಿರರ್ ಅಂತ ಕರ್ತೀವಿ, ಆ ಒಂದು ಕಾನ್ಸೆಪ್ಟ್ ನೋಡಿ ಸಾವಿರಾರು ವರ್ಷಗಳ ಹಿಂದೆ ಉಪಯೋಗಿಸ್ಕೊಂಡಿದ್ದಾರೆ. ಅಂದ್ರೆ ಹಲವಾರು ಮಾಡರ್ನ್ ಡ್ರೆಸ್ಗಳನ್ನ ಟೆಂಪಲ್ ನಲ್ಲಿ ನೀವು ನೋಡ್ತಾ ಹೋಗ್ಬೋದು. ನೈಟ್ ಗೌನ್ ಆಗಿರ್ಬೋದು, ಬಾತ್ ರೋಬ್ ಆಗಿರ್ಬೋದು, ಮಿನಿ ಸ್ಕರ್ಟ್ ಆಗಿರ್ಬೋದು, ಬರ್ಮಡ ಶಾರ್ಟ್ಸ್ ಆಗಿರ್ಬೋದು, ಪ್ಲಾಟ್ಫಾರ್ಮ್ ಸ್ಲಿಪ್ಪರ್ ಆಗಿರ್ಬೋದು. ಅಂದ್ರೆ ಫ್ಯಾಷನ್ಗೆ ಏನು ಕೊರತೆ ಇಲ್ಲ ಅನ್ನೋದಕ್ಕೆ ಇದೆಲ್ಲ ನೋಡಿದ್ರೆ ಗೊತ್ತಾಗ್ತದೆ. ರಾಣಿ ಅಲಂಕಾರವೆಲ್ಲ ಮಾಡ್ಕೊಂಡಿದ್ದಾರೆ. ತದನಂತರ ಹಣೆಗೆ ಕುಂಕುಮ ಇಟ್ಕೊಳ್ಳೋದಕ್ಕೆ ಎಡಗಡೆ ಒಬ್ಳು ದಾಸಿ ಕಾಣ್ತಾ ನೋಡಿ, ಕಾಲ ಪಕ್ಕದಲ್ಲಿ ಕುಂಕುಮದ ಡಬ್ಬಿಯನ್ನು ಕೊಡ್ತಾ ಇರುವಂಥದ್ದು. ಅಷ್ಟೆಲ್ಲ ಅಲಂಕಾರ ಆಗಿದ್ರು ಕೂಡ ರಾಣಿಯ ಮುಖದಲ್ಲಿ ನಗು ಆಗಲಿ ಸಂತೋಷ ಆಗಲಿ ಕಾಣ್ತಾ ಇಲ್ಲ, ಸ್ವಲ್ಪ ಬೇಸರವನ್ನ ತೋರಿಸ್ಯಾರ. ಯಾಕಂದ್ರೆ ಅದಕ್ಕೊಂದು ಕಾರಣ ಇದೆ. ಬಲಭಾಗದಲ್ಲಿ ಗಮನಿಸಿದ್ರೆ ಇಬ್ರು ಪುಟ್ಟ ದಾಸಿಯರೇನಿದ್ದಾರೆ, ಆ ಚಿಕ್ಕ ದಾಸಿ ಸೊಂಟದಲ್ಲಿ ಕೋತಿ ಕಾಣ್ತಾ ಇದೆ ನೋಡಿ, ಮಂಗನ ಮರಿ ಇದೆ. ಬಲಗೈಯಲ್ಲಿ ದ್ರಾಕ್ಷಿ ಹಣ್ಣು ಇಟ್ಕೊಂಡಿದ್ದಾರೆ. ಆ ದ್ರಾಕ್ಷಿ ಹಣ್ಣನ್ನ ಕೋತಿಗೆ ಬಹಳ ಹೊತ್ತಿಂದ ತೋರಿಸ್ತಾ ಇದ್ದಾರೆ, ತಿನ್ನೋದಕ್ಕೆ ಕೊಡ್ತಾ ಇಲ್ಲ. ಆ ಕೋತಿ ಹಣ್ಣು ನೋಡಿ ನೋಡಿ ನಿರಾಸೆಯಿಂದ ತನ್ನ ಕೈ ಬೆರಳು ಬಾಯಲ್ಲಿ ಇಟ್ಕೊಂಡು ಚೀಪ್ತಾ ಇದೆ ಇಲ್ಲಿ. ಯಾಕಂದ್ರೆ ಹಣ್ಣು ಸಿಗದೆ ನಿರಾಸೆ ಆಗಿದೆ. ಅದೇ ಪರಿಸ್ಥಿತಿ ರಾಣಿ ಕೂಡ ಅಲಂಕಾರವೆಲ್ಲ ಮಾಡ್ಕೊಂಡಿದ್ದಾರೆ, ಆದ್ರೆ ಅಲಂಕಾರ ನೋಡೋದಕ್ಕೆ ಸರಿಯಾದ ಸಮಯಕ್ಕೆ ರಾಜ ಬರಲಿಲ್ಲ ಅಲ್ಲಿ. ಅಂದ್ರೆ ಮಾಡ್ಕೊಂಡ್ರೆ ಅಲಂಕಾರವೆಲ್ಲ ವ್ಯರ್ಥವಾಗಿರೋದ್ರಿಂದ ಆಕೆ ಮುಖದಲ್ಲಿ ಕೂಡ ಸ್ವಲ್ಪ ಬೇಸರ ಇದೆ. ಎರಡಕ್ಕೂ ಹೋಲಿಕೆಯನ್ನು ಕೊಟ್ಟಿದ್ದಾರೆ ಶಿಲ್ಪಿ, beauty and the mirror, monkey and the grapes ಅಂತೇಳಿ. ಅಂದ್ರೆ ಕೋತಿಗೆ ಹಣ್ಣು ಸಿಕ್ಕಿಲ್ಲ, ಅದೇ ರೀತಿ ರಾಣಿಗೆ ಸೌಂದರ್ಯ ನೋಡೋಕೆ ರಾಜ ಬರಲಿಲ್ಲ. ದರ್ಪಣ ಸುಂದರಿ ವಿರಹ ಭಾವ ಅಂತ ಆ ಡಿಸಪಾಯಿಂಟ್ ಅನ್ನ ಹೈಲೈಟ್ ಮಾಡಿ ತೋರಿಸಿರುವಂತು. ಇದು ಕೂಡ ಕಂಪ್ಲೀಟ್ ಒಂದೇ ಸ್ಟೋನ್ ಅದು, ಸಿಂಗಲ್ ಸ್ಟೋನ್ ಅದು. ಪ್ರಭಾವಳಿ ಆಗಿರ್ಬೋದು, ರಾಣಿ, ಕನ್ನಡಿ, ಕೋತಿ, ಹಣ್ಣು, ಇದರಲ್ಲಿ ಒಂದು ಪಾರ್ಟಿ ಯಾವ್ದಾರ ಡ್ಯಾಮೇಜ್ ಆಗಿದ್ದಿದ್ರೆ ಎಂಟೈರ್ statue ವೇಸ್ಟ್ ಆಗ್ತಾ ಇತ್ತು. ಅಂದ್ರೆ ಅವರ ಒಂದು ಏಕಾಗ್ರತೆಗೆ ಇದೊಂದು ಕನ್ನಡಿ ಅಂತ ಹೇಳ್ಬೋದು ನಾವು.
ಅಂದ್ರೆ ಒಂದು ಶಿಲ್ಪದಲ್ಲಿ ಭಾವಗಳನ್ನ ಮೂಡಿಸೋದು ಬಹಳ ಕಷ್ಟ,
ಮೂಡಿಸೋದು ಬಹಳ ಕಷ್ಟ. ಪೇಂಟಿಂಗ್ ಅಲ್ಲಾದ್ರೆ ನಾವು ಆರಾಮಾಗಿ ಮಾಡ್ಬಿಡೋದು, ತೆಗೆದು ಬಿಡೋದು. ಬಟ್ ಕಲ್ಲಲ್ಲಿ ಭಾವನೆಗಳು ಮೂಡಿಸೋದೇ ಬಹಳ ಕಷ್ಟ.
ಬಹಳ ಕಷ್ಟ.
ಎರಡನೇ ವಿಗ್ರಹ ಬಂದು ಶುಕಭಾಷಿಣಿ ಅಂತ. ಶುಕ ಅಂದ್ರೆ ಗಿಳಿ. ಆ ಎಡಗೆ ಮೇಲೆ ಗಿಳಿ ಕಾಣ್ತಾ ಇದೆ ನೋಡಿ ಇಲ್ಲಿ. ಆ ಗಿಳಿಯ ಜೊತೆ ಮಾತನಾಡಿ ಸಂದೇಶವನ್ನ ಕಳಿಸ್ತಾ ಇರುವಂಥದ್ದು. ಆಗಿನ ಕಾಲದಲ್ಲಿ ಹೆಚ್ಚಾಗಿ ಪಕ್ಷಿಗಳನ್ನ ಉಪಯೋಗಿಸ್ತಾ ಇದ್ರು. ಪಾರಿವಾಳಗಳ ಪತ್ರ ಸಂದೇಶಗಳನ್ನ ಕೊಟ್ಟು ಬಂದ್ರೆ ಗಿಳಿಗಳು ತಮ್ಮ ಮಾತಲ್ಲಿ ಹೇಳಿ ಬರ್ತಾ ಇದ್ವು. ಎಕ್ಸಾಂಪಲ್, ಈಗೆಲ್ಲ ನಾವೇನು ವಾಯ್ಸ್ ಮೇಲ್ ಕಳಿಸ್ತೀವಿ, ಆ ಒಂದು ಟೆಕ್ನಾಲಜಿ ಎಲ್ಲ ಗಿಳಿಯ ಮೂಲಕ ಬಳಸ್ಕೊಂತಾ ಇದ್ರು. ಬಟ್ ಇಲ್ಲಿ ಕೈಯನ್ನ ನೋಡಿದ್ರೆ, ಗಮನಿಸಿದ್ರೆ ಕೈ ಹಾಳಾಗಿ ನೋಡಿ ಡ್ಯಾಮೇಜ್ ಆಗಿದೆ, ನೆಕ್ಲೆಸ್ ಹಾಳಾಗಿದೆ. ಇದೆಲ್ಲ ಲೋಕಲ್ ವ್ಯಾಂಡಲಿಸಮ್, ಇದೆಲ್ಲ ಬಿಫೋರ್ ಇಂಡಿಪೆಂಡೆನ್ಸ್ ಆಗಿರುವಂಥದ್ದು. ಮಧ್ಯದಲ್ಲಿ ಕತ್ತಿ ಹಿಡಿದು ಕೂತಿರೋದು ರಾಜ ವಿಷ್ಣುವರ್ಧನ ಅವರು. ಇವರ ಕಾಲದಲ್ಲಿ ದೇವಸ್ಥಾನದ ಕೆಲಸ ಆರಂಭ ಆಗಿರುವಂಥದ್ದು. ಎಡಭಾಗದಲ್ಲಿ ಅವರ ಹೆಂಡತಿ ರಾಣಿ ಶಾಂತಲಾದೇವಿ, ಬಲಗಡೆ ಅವರ ಗುರುಗಳು ರಾಮಾನುಜಾಚಾರ್ಯರು. ಮೂಲತಃ ವಿಷ್ಣುವರ್ಧನ ಅವರು ಜೈನ ಧರ್ಮದವರು. ಮೊದಲ ಹೆಸರು ಬಂದು ಬಿಟ್ಟಿದೇವ ಅಂತ. ರಾಮಾನುಜಾಚಾರ್ಯರು Karnataka ಕ್ಕೆ ಬಂದ ನಂತರ ಅವರ ತತ್ವ ಸಿದ್ಧಾಂತಗಳಿಗೆ ಪ್ರೇರಿತರಾಗಿ ಶ್ರೀ ವೈಷ್ಣವ ಧರ್ಮ ಸ್ವೀಕರಿಸ್ತಾರೆ. ಬಿಟ್ಟಿದೇವನಿಂದ ವಿಷ್ಣುವರ್ಧನ ಆಗುವಂಥದ್ದು.
ಮೂಲತಃ Hoysala ಸಾಮ್ರಾಜ್ಯ ಯಾವ ಧರ್ಮಕ್ಕೆ ಸೇರ್ಪಡೆ ಆಗಿದೆ?
ಜೈನಿಸಮ್ ಅವರು, ಜೈನಿಸಮ್ ಅವರು.
ಜೈನಿಸಂ.
ಕೆಳಭಾಗದಲ್ಲಿ ಸಣ್ಣ ಸಣ್ಣ ವಿಗ್ರಹಗಳು ಏನು ಕಾಣ್ತಾ ಇದೆ, ಮೇಲ್ಗಡೆ ದೊಡ್ಡ ವಿಗ್ರಹಗಳನ್ನ ಕೆತ್ತನೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನ ಮಿನಿಯೇಚರ್ಗಳಾಗಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಯಾವ್ದು ತುಂಬಾ ಚೆನ್ನಾಗಿದೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು. ಇದು ಒಂದು ಕೀರವಾಣಿ ಅಂತೇಳಿ ಆ ಬಲಗೈ ಮೇಲೆ ಒಂದು ಪಕ್ಷಿ ಕೊಡ್ತೀವಿ ನೋಡಿ. ಕೀರ ಅಂದ್ರೆ ಪಕ್ಷಿ, ವಾಣಿ ಅಂದ್ರೆ ಸಂದೇಶ. ಆ ಸಂದೇಶವನ್ನ ತಂದು ಕೊಟ್ಟಿರುವಂಥದ್ದು. ಆ ರಾಣಿ ಕೈಯಲ್ಲಿ ಲೆಟರ್ ಕೂಡ ಗಮನಿಸಬಹುದು ಲೆಫ್ಟ್ ಸೈಡ್ ಅಲ್ಲಿ. ಎಡಭಾಗದ ದಾಸಿ ಡ್ರೆಸ್ ಏನ್ ಹಾಕಿದ್ದಾರೆ, ಈಗೆಲ್ಲ ನಾವು ಬರ್ಮಡ ಶಾರ್ಟ್ಸ್ ಅಂತ ಏನ್ ಹಾಕೊಂತೀವಿ, ಆ ಬರ್ಮಡ ಕೂಡ ಆಗಿನ ಕಾಲದಲ್ಲಿ ಉಪಯೋಗದಲ್ಲಿತ್ತು. ಉರುಧಾಮ ಅಂತ ಕರೆಯುವಂಥದ್ದು. ಬಟ್ ಅದರ ವಿಶೇಷ ಏನಪ್ಪಾ ಅಂದ್ರೆ ಆಗಿನ ಕಾಲದಲ್ಲಿ ದಾಸಿಯರನ್ನ ಐಡೆಂಟಿಫೈ ಮಾಡೋದಕ್ಕೆ ಈ ಡ್ರೆಸ್ಗಳನ್ನ ಕೊಡ್ತಾ ಇದ್ರು. ಸರ್ವೆಂಟ್ಸ್ ಅನ್ನ ಗುರುತಿಸೋದಕ್ಕೆ ಅವರ ಡ್ರೆಸ್ ಕೋಡ್ ಆಗಿತ್ತು. ಈಗೆಲ್ಲ ನಾವು ಫ್ಯಾಷನ್ಗೆ ಅಥವಾ ಕಂಫರ್ಟಬಲ್ಗೋಸ್ಕರ ಈ ಒಂದು ಡ್ರೆಸ್ ಅನ್ನ ಬಳಸ್ಕೊಂತೀವಿ ನಾವು. ಮರ್ಕಟ ಮೋಹಿನಿ ಅಂತ, ಮರ್ಕಟ ಅಂದ್ರೆ ಕೋತಿ. ಆ ರಾಣಿಯ ಡ್ರೆಸ್ ಅನ್ನ ಹೇಳ್ತಾ ಇದ್ರೆ ನೋಡಿ ಕೋತಿ ಬಲಭಾಗದಲ್ಲಿ. ಆಕೆ ಕೋಪದಲ್ಲಿ ಒಂದು ಕೋಲು ಮುರ್ಕೊಂಡು ಹೇಳೋ ಕೋತಿ ಹೊಡೆಯೋದಕ್ಕೆ. ಬಟ್ ರಾಣಿಯ ಮುಖದಲ್ಲಿ ಕೋಪ ಇದ್ರೆ ಆ ರಾಣಿಯ ಮುಖವನ್ನು ನೋಡಿ ಕೋತಿ ನಗ್ತಾ ಇರುವಂಥದ್ದು. ಮಂಗನ ಚೇಷ್ಟೆ ಅಂತೇಳಿ ಮರ್ಕಟ ಮೋಹಿನಿ ಅಂತ. ಆ ಸಣ್ಣ ಸಣ್ಣ ಹಲ್ಲುಗಳನ್ನು ಕೂಡ ಗಮನಿಸಬಹುದು. ಕಣ್ಣು, ಕಿವಿ, ಮೂಗು, ಆ ಲಾಂಗ್ ಟೇಲ್ ಕೂಡ ಪ್ರತಿಯೊಂದು ಡೀಟೇಲ್ ಆಗಿ ಮಾಡಿರುವಂಥದ್ದು. ಕೆಳಭಾಗದಲ್ಲಿ ಶಿಲ್ಪಿ ತನ್ನ ಹೆಸರು ಬರ್ಕೊಂಡಿದ್ದಾನೆ, ದಾಸೋಜ ಅಂತ ವಿಗ್ರಹನ ಕೆತ್ತನೆ ಮಾಡಿರೋ ಶಿಲ್ಪಿ ಬಂದು. ಮುಖ್ಯ ಶಿಲ್ಪಿಗಳು ಏನಿದ್ದಾರೆ ಜಕಣಾಚಾರಿ, ಡಕಣಾಚಾರಿ ಅಂತ ಕರೆಯುವಂಥದ್ದು. ಸಾವಿರಾರು ಜನ ಕೆಲಸ ಮಾಡಿರೋದು ಇದರಲ್ಲಿ. ಅದರಲ್ಲಿ ಮೈನ್ ಆಗಿ ಕೆಲವರು ಹೆಸರುಗಳು ಬರ್ಕೊಂಡಿದ್ದಾರೆ. ನಾಗೋಜ, ದಾಸೋಜ, ಚಾವಣ್ಣ, ಮಲ್ಲಿತಮ್ಮ, ಚಿಕ್ಕ ಹಂಪ ಅಂತೇಳಿ ಎಲ್ಲ ವಿಗ್ರಹಗಳಲ್ಲಿ, ಕೆಲವೊಂದು ವಿಗ್ರಹಗಳಲ್ಲಿ ಅವರ ಹೆಸರುಗಳನ್ನು ಹಳೆಗನ್ನಡದಲ್ಲಿ ಗಮನಿಸಬಹುದು ನೀವು.
ಇದು ಒಂದು ಬೇಟೆಗಾತಿ ಅಂತೇಳಿ ಆ ರಾಣಿಯ ಕೈಯನ್ನು ಗಮನಿಸಿದ್ರೆ ಎಡಗೈಯಲ್ಲಿ ಒಂದು ಬಿಲ್ ಇದೆ ನೋಡಿ ಅಲ್ಲಿ. ಆ ಬಿಲ್ಲಿನ ಮೇಲೆ ಪ್ರಭಾವಳಿಯಲ್ಲಿ ಎರಡು ಪಕ್ಷಿಗಳು ಕೂತಿದೆ. ಆ ಪಕ್ಷಿಗೆ ಗುರಿ ಇಟ್ಟಿರುವಂಥದ್ದು. ಸಾಮಾನ್ಯ ಈಗೆಲ್ಲ ನಾವು ನಾಯಿಗಳನ್ನ ಕರ್ಕೊಂಡು ಹೋಗ್ತೀವಲ್ಲ ಬೇಟೆ ಆಡೋದಕ್ಕೆ, ಆ ಬೇಟೆ ನಾಯಿ ಕೂಡ ಗಮನಿಸ್ಬೋದು. ಅದಕ್ಕೆ ಚೈನ್ ಕೂಡ ಇದೆ, ಬೆಲ್ಟ್ ಕೂಡ ಗಮನಿಸ್ಬೋದು. ಮತ್ತು ರಾಣಿಯ ಹೇರ್ ಸ್ಟೈಲ್ ಅನ್ನು ಗಮನಿಸಿದ್ರೆ ಕರ್ಲಿಯಾಗಿ ಮಾಡ್ಕೊಂಡಿದ್ದಾರೆ. ಈಗೇನು ಹಲವಾರು ಹೇರ್ ಸ್ಟೈಲ್ಗಳನ್ನ ನಾವು ನೋಡ್ತೀವಿ, pony tail, bob cut, curly hair, wedge cut, mushroom cut ಅಂತೇಳಿ ಸುಮಾರು ಒಂದು 600 ಹೇರ್ ಸ್ಟೈಲ್ಗಳನ್ನ ಈ ದೇವಸ್ಥಾನದಲ್ಲಿ ಗಮನಿಸ್ಬೋದು. ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಬಾಬ್ ಕಟ್ ಅನ್ನು ಗಮನಿಸ್ಬೋದು. ಇಲ್ಲಿ ಬಾಬ್ ಕಟ್ ಅಂತೇಳಿ ಶಾರ್ಟ್ ಹೇರ್ ಕಟ್ ಇದೆ, ಮೇಲ್ಭಾಗದಲ್ಲಿ ಕರ್ಲಿ ಹೇರ್ಸ್ ಇದೆ, ಗುಂಗುರು ಗುಂಗುರಾಗಿ ಮಾಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಬಂದ್ರೆ ಪೋನಿ ಟೇಲ್ ಅಂತ, ಅಶ್ವಕೇಶ ಅಂತ ಕರೀತಾರೆ. ಆ ಲಾಂಗ್ ಹೇರ್ ಅನ್ನ ಬಿಟ್ಟು, ಓಪನ್ ಹೇರ್ ಅನ್ನ ಬಿಟ್ಟು ಅದಕ್ಕೆ ಹೇರ್ ಕ್ಲಿಪ್ ಹಾಕೊಂತಾರೆ. ಈ ಓಪನ್ ಹೇರ್ ಇದೆ ಅಲ್ಲಿ, ಅಶ್ವಕೇಶ ಅಂತೇಳಿ, ಪೋನಿ ಟೇಲ್ ಅಂತೇಳಿ. ಒಂದೊಂದು ವಿಗ್ರಹವನ್ನ ಗಮನಿಸ್ತಾ ಹೋದ್ರೆ ಒಂದೊಂದು ಹೇರ್ ಸ್ಟೈಲ್ಗಳನ್ನ ನೀವು ಕಾಪಿ ಮಾಡ್ತಾ ಹೋಗ್ಬೋದು. ಸುಮಾರು ಒಂದು 600 ಹೇರ್ ಸ್ಟೈಲ್ ಇದೆ ಈ ದೇವಸ್ಥಾನದಲ್ಲಿ. ಆ ಪಕ್ಕದಲ್ಲಿ ಕೂಡ ಚೆನ್ನಾಗಿದೆ ನೋಡಿ ಆ ಭಾಗದಲ್ಲಿ. ಕೇಶ ಶೃಂಗಾರ ಅಂತೇಳಿ ಆ ರಾಣಿ ಸ್ನಾನ ಮಾಡ್ಕೊಂಡ ನಂತರ ಆ ಉದ್ದ ಜಡೆಗೆ ಟವಲ್ ಅನ್ನು ಸುತ್ತಿರುವಂಥದ್ದು. ಆ ಹೇರ್ನ ಡ್ರೈ ಮಾಡೋದಕ್ಕೆ ಆ ಜಡೆನ ಹಿಂಡಿದಾಗ ಅದರಲ್ಲಿದ್ದ ನೀರಿನ ಹನಿಗಳೆಲ್ಲ ಕೆಳಗಡೆ ಒಂದು ಕಲೆಕ್ಟ್ ಆಗಿದೆ ನೋಡಿ ಅಲ್ಲಿ. ಆ ವಾಟರ್ ಡ್ರಾಪ್ಸ್ ಕೂಡ ಗಮನಿಸ್ಬೋದು, ಅಷ್ಟು ನೈಜವಾಗಿ ತೋರಿಸಿರುವಂಥದ್ದು ಕೇಶ ಶೃಂಗಾರ. ಭರತನಾಟ್ಯದಲ್ಲಿ ಇದು ಬಹಳ ಕಷ್ಟವಾದ ಡ್ಯಾನ್ಸ್. ಇದು ತ್ರಿಭಂಗಿ ನರ್ತನ ಅಂತ ಕರೆಯುವಂಥದ್ದು. ತನ್ನ ದೇಹವನ್ನ ಒಂದೇ ಸಮಯದಲ್ಲಿ ಮೂರು ಡೈರೆಕ್ಷನ್ ಅಲ್ಲಿ ಬೆಂಡ್ ಮಾಡ್ಕೊಂಡು ನರ್ತನ ಮಾಡ್ತಾ ಇರುವಂಥದ್ದು. ತಲೆ ಭಾಗ ಒಂದು ಭಾಗದಲ್ಲಿದ್ರೆ ಸೊಂಟದ ಭಾಗ ಮತ್ತೊಂದು ಕಡೆ ಇದೆ, ಆ ಕಾಲಿನ ಭಾಗ ಇನ್ನೊಂದು ಡೈರೆಕ್ಷನ್ ಅಲ್ಲಿ ಗಮನಿಸಬಹುದು. ಆ ಬಾಡಿಯ ಆಕಾರಕ್ಕೆ ತಕ್ಕಂತೆ, ಆ ಮೂವ್ಮೆಂಟ್ಸ್ಗೆ ತಕ್ಕಂತೆ ಆ ಸರಗಳು ಕೂಡ ಕ್ರಾಸ್ ಆಗಿದೆ ನೋಡಿ. ಆ ಲಾಂಗ್ ಚೈನ್ಸ್ ಏನ್ ನೋಡ್ತಾ ಇದ್ದೀರಾ ಅದು ಕೂಡ ಆ ಬಾಡಿ ಮೂವ್ಮೆಂಟ್ಸ್ ತಕ್ಕನಾಗಿ ಕೆತ್ತನೆ ಮಾಡಿರುವಂಥದ್ದು. ತ್ರಿಭಂಗಿ ನೃತ್ಯ ಅಥವಾ ತ್ರಿಭಂಗಿ ನರ್ತನ ಅಂತ ಕರೆಯುವಂಥದ್ದು. ಪಕ್ಕದಲ್ಲಿ ಕಪಾಲ ಭೈರವಿ, ಆ ರಾಣಿಯ ಎಡಗೈಯಲ್ಲಿ ಒಂದು ಮಂತ್ರದಂಡ ಏನಿದೆ ಅದರ ಮೇಲ್ಗಡೆ ಬುರುಡೆ ಕೂಡ ಕಾಣ್ತಾ ನೋಡಿ. ಸ್ಕಲ್ ಏನಿದೆ ಆ ಕಂಪ್ಲೀಟ್ ಹಾಲೋ ಇದೆ ಒಳಗಡೆ. ಇದು ಒಂದು ಕಿವಿಯಿಂದ ಕಡ್ಡಿ ಪಾಸ್ ಮಾಡಿ ಇನ್ನೊಂದು ಕಿವಿಯಲ್ಲಿ ತೆಗಿಬಹುದು, ಕಣ್ಣಲ್ಲಿ ಕಡ್ಡಿ ಹಾಕಿ ಕಿವಿಯಿಂದ ತೆಗಿಬಹುದು. ಆ ನಿಜವಾದ ಬುರುಡೆ ಹೇಗೆ ಬರ್ತದೆ ಅದೇ ತರ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥದ್ದು ಕಪಾಲ ಭೈರವಿ. ತಾಂಡವೇಶ್ವರಿ ಅಂತ ಈ ಭಾಗದಲ್ಲಿ ಮೇಲ್ಭಾಗದಲ್ಲಿ ಆ ಡೋಲನ್ನ ಬಾರಿಸೋದಕ್ಕೆ ಗ್ರಿಪ್ ಬೇಕಲ್ಲ, ಡೋಲ್ ಹಿಡ್ಕೊಳ್ಳೋದಕ್ಕೆ ಆ ಕೈಯನ್ನ ಗಮನಿಸಿದ್ರೆ ಹಗ್ಗದ ಹಿಂಭಾಗದಲ್ಲಿ ಕೈ ಕಾಣ್ತಾ ಇದೆ ನೋಡಿ ಅಲ್ಲಿ. ಆ ಒಂದೊಂದು ಥ್ರೆಡ್ ಕೂಡ ಗಮನಿಸಬಹುದು, ಅದರಲ್ಲಿ ಅಷ್ಟು ಸ್ಪಷ್ಟವಾಗಿ ಕೆತ್ತನೆ ಮಾಡಿರುವಂಥದ್ದು ತಾಂಡವೇಶ್ವರಿ ಅಂತ. 42 ಶಿಲಾಬಾಲಕಿಯರು ಏನಿದ್ದಾರೆ ಇದರಲ್ಲಿ 3 ಗಂಡು ವಿಗ್ರಹಗಳು ಕೂಡ ಬರ್ತದೆ, ಉಳಿದೆಲ್ಲ ರಾಣಿ ವಿಗ್ರಹಗಳು. ಇದು ಮೊದಲ ಗಂಡು ವಿಗ್ರಹ ವೇಣುಗೋಪಾಲ ಅಂತ ಆ ಫ್ಲೂಟನ್ನ ಬಾರಿಸ್ತಾ ನೋಡಿ, ಕೊಳಲನ್ನ ಬಾರಿಸ್ತಾ ಇರುವಂಥದ್ದು.
ಆ ಕ್ಯಾಪನ್ನು ಗಮನಿಸಿದ್ರೆ ಸಾಮಾನ್ಯ ರೋಮನ್ಸ್ ಯೂಸ್ ಮಾಡ್ತಾರೆ ನೋಡಿ, ರೋಮನ್ ಕ್ಯಾಪ್ ಅಥವಾ ಗ್ರೀಕ್ ಕ್ಯಾಪ್ ಅಂತೇಳಿ. ಆ ರೋಮನ್ ಕ್ಯಾಪನ್ನು ಗಮನಿಸ್ಬೋದು. ಅದರಲ್ಲಿ ಸ್ವಲ್ಪ ಕೆಳಗಡೆ ಬಾಕ್ಸ್ ಒಳಗಡೆ ನೋಡಿದ್ರೆ ನೈಟ್ ಗೌನ್ ಇದೆ. ನಾವೆಲ್ಲ ಏನು ಬಾತ್ ರೋಬ್ ಅಂತ ಹಾಕೊಂತೀವಿ, ಆ ಬಾತ್ ರೋಬಿಗೆ ವೇಸ್ಟ್ ಬೆಲ್ಟ್ ಕೂಡ ಇದೆ ನೋಡಿ, ಸೊಂಟಪಟ್ಟಿ ಆಗಿರ್ಬೋದು, ಓಪನ್ ಕಾಲರ್ ಆಗಿರ್ಬೋದು. ಇನ್ನೂ ಸ್ವಲ್ಪ ಕೆಳಭಾಗದಲ್ಲಿ ಗಮನಿಸಿದ್ರೆ ಆ ಮಿನಿ ಸ್ಕರ್ಟ್ ಇದೆ. ಆ ಸ್ಕರ್ಟ್ ಮೇಲೆ ಎಂಬ್ರಾಯ್ಡರಿ ಕೂಡ ಗಮನಿಸ್ಬೋದು, ಆ ಪ್ರಿಂಟಿಂಗ್ ಕೂಡ ಇದೆ. ಈಗೆಲ್ಲ ಏನು ನಾವು ವೆಸ್ಟರ್ನ್ ಫ್ಯಾಷನ್ ಅಥವಾ ವೆಸ್ಟರ್ನ್ ಕಲ್ಚರ್ ಅಂತ ಕರಿತೀವಿ, ಎಲ್ಲ ಆಗಿನ ಕಾಲದಲ್ಲಿ India ದಲ್ಲಿ ಇತ್ತು ಇದೆಲ್ಲ, ಯಾವುದು ಹೊಸದಲ್ಲ ಎಲ್ಲ. ಇಲ್ಲೊಂದು ವಿಶೇಷವಾದ ವಿಗ್ರಹ ಇದೆ. ಇವರಿಬ್ರು ಪ್ರೇಮಿಗಳು. ಆ ವಿಶೇಷ ಏನಪ್ಪಾ ಅಂದ್ರೆ ಹುಡುಗಿಯ ದೇಹಕ್ಕೆ ಕತ್ತೆ ಮುಖವನ್ನು ಹಾಕಿರುವಂಥದ್ದು. ಇದಕ್ಕೊಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಪ್ರಾಪ್ತೇಶು ಷೋಡಶೈ ವರ್ಷ ಗಾರ್ಧಪೇಬಿ ಅಪ್ಸರೇ ಭವೇತ್ ಅಂತೇಳಿ. ಅರ್ಥ ಏನಪ್ಪಾ ಅಂದ್ರೆ 16 ವರ್ಷ ಪ್ರಾಯ ಬಂದಾಗ ಕತ್ತೆ ನೋಡಿದ್ರು ಕೂಡ ಸುಂದರವಾಗಿ ಕಾಣುತ್ತೆ ಅಂತೇಳಿ ಈ ಕತ್ತೆಗೆ ಕಂಪೇರ್ ಮಾಡಿ ತೋರಿಸಿರುವಂಥದ್ದು. ನಾವೇನ್ ಸ್ವೀಟ್ 16 ಅಂತೀವಿ, ಅದರ ಡಾಂಕಿಗೆ ಕಂಪೇರ್ ಮಾಡಿ ತೋರಿಸಿರುವಂಥದ್ದು. ನಾಟ್ಯ ಮೋಹಿನಿ ಅಂತ ಆ ವಿಗ್ರಹದ ಹಿಂಭಾಗದಲ್ಲಿ ಪ್ರಭಾವಳಿಯ ಕೆತ್ತನೆ ಏನ್ ಕಾಣ್ತಾ ಇದೆ, ಒಂದೇ ಕಲಲ್ಲಿ ಕೆತ್ತನೆ ಆಗಿರುವಂಥದ್ದು. ಎರಡು ಲೇಯರ್ ಇದೆ, ಇನ್ಕ್ಲೂಡಿಂಗ್ statue ಕೂಡ ಅದೇ ಕಲಲ್ಲಿ ಕೆತ್ತನೆ ಆಗಿರುವಂಥದ್ದು. ಎಡಭಾಗದಲ್ಲಿ ಗಮನಿಸಿದ್ರೆ ಒಂದು ಚಿಕ್ಕ ಹಲ್ಲಿ ಕಾಣ್ತಾ ಇದೆ ನೋಡಿ ಇಲ್ಲಿ. ಆ ಹಲ್ಲಿಯ ಮುಂಭಾಗದಲ್ಲಿ, ಬಾಯಿಯ ಮುಂಭಾಗದ ಒಂದು ಪುಟ್ಟ ಹಣ್ಣಿದೆ. ಹಣ್ಣಿನ ಮೇಲೆ ಒಂದು ಸಣ್ಣ ನೊಣ ಕೂಡ ಕೂತಿರುವಂಥದ್ದು. ಹಣ್ಣು ತಿನ್ನೋದಕ್ಕೆ ನೊಣ ಬಂದಿದ್ರೆ ಆ ನೊಣವನ್ನು ಹಿಡಿಯೋದಕ್ಕೆ ಹಲ್ಲಿ ಕಾಯ್ತಾ ಕೂತಿರೋದು. ಆ ಫುಡ್ ಚೈನ್ ಕೂಡ ಎಷ್ಟು ಮೈನ್ಯೂಟ್ ಆಗಿ ಮಾಡಿ ತೋರಿಸಿರುವಂಥದ್ದು ನೋಡಿ ಇಲ್ಲಿ.
ಈ ದೇವಸ್ಥಾನದಲ್ಲಿ ಶಿಲಾಬಾಲಿಕೆಯರನ್ನ ಪ್ರತಿಷ್ಠಾಪನೆ ಮಾಡಿರೋದಕ್ಕೆ ಅದಕ್ಕೇನಾದ್ರು ಕಾರಣ ಇದೆಯಾ ಸರ್?
ಅಂದ್ರೆ ರಾಣಿ ಸ್ವತಃ ಒಳ್ಳೆ ನಾಟ್ಯಗಾರ್ತಿ ಆಗಿದ್ರು. ರಾಣಿ ಶಾಂತಲಾದೇವಿ ಕೂಡ ಭರತನಾಟ್ಯದಲ್ಲಿ ಪ್ರವೀಣ ಆಗಿದ್ರಿಂದ ಆಕೆಯನ್ನೇ ಹೈಲೈಟ್ ಮಾಡಿ ತೋರಿಸೋದಕ್ಕೆ ಇಲ್ಲಿ ಶಿಲಾಬಾಲಿಕೆಯರನ್ನ ಬೇಲೂರಲ್ಲಿ ಜಾಸ್ತಿ ತೋರಿಸಿರುವಂಥದ್ದು. ನೀವು ಸಾಮಾನ್ಯ halebidu ಗೆ ಹೋದ್ರೆ ಅಲ್ಲಿ ರಾಮಾಯಣ, ಮಹಾಭಾರತ, ಶಿವಪುರಾಣದ ಕಥೆಗಳು ಜಾಸ್ತಿ ಬರ್ತದೆ. ಬಟ್ ಬೇಲೂರಲ್ಲಿ ಶಿಲಾಬಾಲಿಕೆಯರ main highlights because of Queen Shantaladevi.
ಇದನ್ನ halebidu ಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ವಾ?
Halebidu ಲ್ಲಿ ಎಲ್ಲ ಹಾಳಾಗಿದೆ, ಎಲ್ಲ ಸುಮಾರು ಇದ್ದಿದ್ದೆಲ್ಲ ಹಾಳು ಮಾಡಿದ್ದಾರೆ, ಬಟ್ ಬೇಲೂರಿನಲ್ಲಿ ಉಳ್ಕೊಂಡಿದೆ. ವೀಣಾ ಪಾಣಿ ಅಂತೇಳಿ ಆ ರಾಣಿಯ ಕೈಯಲ್ಲಿ ಒಂದು ವೀಣೆಯನ್ನು ಗಮನಿಸಬಹುದು. ಇಲ್ಲಿ ರುದ್ರ ವೀಣೆ ಅಂತ ಕರೆಯುವಂಥದ್ದು, ಶಿವನಿಗೆ ಬಹಳ ಪ್ರಿಯವಾದ ವೀಣೆ. ಅದರಲ್ಲಿ ತಂತಿ ಕೂಡ ಕೆತ್ತನೆ ಮಾಡಿದ್ರು, ಬಟ್ ಕೆಳಗಡೆ ತಂತಿ ಹಾಳಾಗಿದೆ, ಮೇಲ್ಗಡೆ ಒಂದು ಸಣ್ಣ ಪೀಸು ಗಮನಿಸಬಹುದು ನೀವು ಅಲ್ಲಿ. ಮತ್ತು ಆ ಎರಡು ಸರಗಳೇನಿದೆ, ಎರಡು ಬೇರೆ ಬೇರೆ ಸರಗಳು, ಆ ಮಧ್ಯದಲ್ಲಿ ಗ್ಯಾಪ್ ಕೂಡ ಗಮನಿಸಬಹುದು ನೀವು. ಇದು ಅಷ್ಟು ಚಿಕ್ಕ ಇದರಲ್ಲಿ ಎಷ್ಟು ಮೈನ್ಯೂಟ್ ಆಗಿ ಕೆತ್ತನೆ ಮಾಡೋದಕ್ಕೆ ಒಂದು ಎಕ್ಸಾಂಪಲ್. ದೇವಸ್ಥಾನದ ಕೆಳಭಾಗದಲ್ಲಿ ಗಮನಿಸ್ತಾ ಹೋದ್ರೆ ಆನೆಗಳ ಸಾಲನ್ನು ನೋಡ್ಬೋದು. 644 ಆನೆಗಳಿದೆ ದೇವಸ್ಥಾನದ ಸುತ್ತಲವೇ. ವಿಶೇಷ ಏನಪ್ಪಾ ಅಂದ್ರೆ ಒಂದು ಆನೆ ಕೆತ್ತಿರೋ ಹಾಗೆ ಇನ್ನೊಂದು ಆನೆ ಕೆತ್ತಿಲ್ಲ. ಪ್ರತಿಯೊಂದು ಆನೆಯಲ್ಲಿ ಕೂಡ ವಿಭಿನ್ನವಾಗಿ, ಅಂದ್ರೆ ಸೈಜ್ ವೈಸ್ ಆಗಿರ್ಬೋದು, ಆರ್ನಮೆಂಟ್ಸ್ ಆಗಿರ್ಬೋದು, ಆ ಮೂವ್ಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಚೇಂಜ್ ಮಾಡಿ ತೋರಿಸಿರುವಂಥದ್ದು.
ಈ ಮಧ್ಯಭಾಗದ ಪ್ಯಾನಲ್ನಲ್ಲಿ ಇಬ್ರು ಕುಸ್ತಿಯನ್ನು ಆಡ್ತಾರೆ ನೋಡಿ. ಈಗೆಲ್ಲ ನಾವೇನು ರಸ್ಲಿಂಗ್ ನೋಡ್ತೀವಿ, ಇಬ್ರು ಮಲ್ಲ ಯುದ್ಧವನ್ನ ಮಾಡ್ತಾ ಇರೋದು, ಟ್ರೆಡಿಷನಲ್ ಫೈಟಿಂಗು. ಕುಸ್ತಿ ಆಡಬೇಕಾದ್ರೆ ತಲೆಗೆ ಏಟಾಗಬಾರ್ದು ಅಂತ ಹೆಲ್ಮೆಟ್ಗಳನ್ನು ಕೂಡ ಬಳಸ್ಕೊಂಡಿದ್ದಾರೆ. ಶಿರಸ್ತ್ರಾಣಗಳು ಅಂತ ಕರೆಯುವಂಥದ್ದು. ಪಕ್ಕದಲ್ಲಿ ರಾಜರಾಣಿ ಕುಸ್ತಿ ನೋಡ್ತಾ ಕೂತಿದ್ರೆ ಈ ಕಡೆ ಆಡಿಯನ್ಸ್ ಕೂಡ ಕೂತಿದ್ದಾರೆ. ಸಾಮಾನ್ಯ ಚಳಿಗಾಲದಲ್ಲಿ ನಾವು ಮಂಕಿ ಕ್ಯಾಪ್ಗಳನ್ನ ಬಳಸ್ಕೊಂತೀವಲ್ಲ, ಉಲ್ಲನ್ ಟೋಪಿಗಳನ್ನ, ಆಡಿಯನ್ಸ್ ಆ ಕ್ಯಾಪ್ ಕೂಡ ಕವರ್ ಮಾಡ್ಕೊಂಡಿದ್ದಾರೆ ನೋಡಿ. ಇದೊಂದು ಫೈಟಿಂಗ್ ಕಾಂಪಿಟೇಷನ್ ನಡೀತಾ ಇದೆ ಎಂಟರ್ಟೈನ್ಮೆಂಟ್ಗೆ, ಮೋಸ್ಟ್ಲಿ ವಿಂಟರಲ್ಲಿ ನಡೀತಾ ಇತ್ತು ಅನ್ಸುತ್ತೆ, ಅದಕ್ಕೋಸ್ಕರ ಆ ಕ್ಯಾಪ್ ಕೂಡ ಬಳಸ್ಕೊಂಡಿರುವಂಥದ್ದು. ಇದು ಎರಡನೇ ಗಂಡು ವಿಗ್ರಹ, ಇದು ವಿದೂಷಕ ಅಂತ ಕರೆಯುವಂಥದ್ದು. ನಾವೇನ್ ಜೋಕರ್ಗಳಿಂದ ನೋಡ್ತೀವಿ, ಕೋರ್ಟ್ ಜೆಸ್ಟರ್ ಈತ ಹಾಸ್ಯಗಾರರ ವಿಗ್ರಹ, ಆ ಡೋಲನ್ನ ಬಾರಿಸ್ತಾ ಇರುವಂಥದ್ದು ವಿದೂಷಕ ಅಂತೇಳಿ ಎರಡನೇ ಗಂಡು ವಿಗ್ರಹ. ಈ ದೇವಸ್ಥಾನವನ್ನ ಎರಡು ಭಾಗವಾಗಿ ಡಿವೈಡ್ ಮಾಡ್ಯಾರ. ಈ ಅರ್ಧ ಭಾಗ ಎಲ್ಲ ಫ್ರಂಟ್ ಪೋರ್ಷನ್ ಎಲ್ಲ ಏನ್ ನೋಡಿದ್ರಿ, ಇದರ ಜೀವಾತ್ಮ ಅಂತ ಕರೆಯುವಂಥದ್ದು. ಹಿಂಭಾಗದಲ್ಲಿ ದೇವರ ಕಥೆಗಳು, ದೇವರ ವಿಗ್ರಹಗಳು ಜಾಸ್ತಿ ಬರ್ತದೆ, ಪರಮಾತ್ಮ ಅಂತೇಳಿ. ಯಾಕಂದ್ರೆ ಇಲ್ಲಿಂದ ಗರ್ಭಗುಡಿಯ ಭಾಗ ಪ್ರಾರಂಭ ಆಗ್ತದೆ ಒಳಭಾಗದಲ್ಲಿ, ಅದರಿಂದ ಸೆಂಟ್ರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ ಜೀವಾತ್ಮ ಮತ್ತೆ ಪರಮಾತ್ಮ.
ಓಕೆ, ಈ ಗೋಡೆ ಏನಿದೆ, ಈ ಗೋಡೆ ಇದನ್ನ ಎರಡು ಭಾಗ ಆಗಿ.
ಹೌದು, ಈ ಗೋಡೆಯ ಹಿಂಭಾಗದಿಂದ ಒಳಭಾಗದಲ್ಲಿ ನಿಮಗೆ ದೇವರ ಒಂದು ಗರ್ಭಗುಡಿ. ಅಂದ್ರೆ ಹೊಯ್ಸಳರು ಎಷ್ಟು ಸರ್ವಧರ್ಮ ಸಹಿಷ್ಣುಗಳಾಗಿದ್ರು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇಲ್ಲಿ ವಿಷ್ಣು ದೇವಸ್ಥಾನ, ಬಟ್ ಶಿವನ ಹಾಗೆ ಆದ್ಯತೆಯನ್ನು ಕೊಟ್ಟಿರುವಂಥದ್ದು. ಅದೇ ನೀವು halebidu ಗೆ ಹೋದ್ರೆ ಅಲ್ಲಿ ಶಿವನ ದೇವಸ್ಥಾನ, ವಿಷ್ಣು ವಿಗ್ರಹಗಳನ್ನ ಗಮನಿಸ್ಬೋದು. ಶಿವ ಪಾರ್ವತಿ ಇಲ್ಲಿ ಫಸ್ಟು, ಪಕ್ಕದಲ್ಲಿ ಲಕ್ಷ್ಮೀ ನಾರಾಯಣ, ಇಲ್ಲಿ ಲಕ್ಷ್ಮೀ ಮತ್ತು ವಿಷ್ಣು ಇದ್ದಾರೆ. ಅದು ಕೇಶವ, ಅದು ಶಂಖಚಕ್ರ ಗದಾಪದ್ಮ ಕೈಯಲ್ಲಿ ಗಮನಿಸ್ಬೋದು. ಕೆಳಭಾಗದಲ್ಲಿ ಗಮನಿಸಿದ್ರೆ ಲಕ್ಷ್ಮಿ ಮತ್ತು ವಿಷ್ಣು ಕುಳಿತಿದ್ದಾರೆ. ಅವರ ಮೇಲೊಂದು ಪುಟ್ಟ ಮಗು ಏನು ಮಲಗಿದೆ, ಕೃಷ್ಣ. ಅದು ಆಲದ ಮೇಲೆ ಮಲ್ಕೊಂಡೆ ಕೃಷ್ಣ ತನ್ನ ಕೈ ಬೆರಳು ಮತ್ತು ಕಾಲು ಬೆರಳನ್ನ ಬಾಯಿಯಲ್ಲಿ ಚೀಪ್ತಾ ಇರುವಂಥದ್ದು. ವಟಪತ್ರಶಾಯಿ ಕೃಷ್ಣ ಅಂತೇಳಿ ಮೇಲ್ಭಾಗದಲ್ಲಿ ತೋರಿಸಿರುವಂಥದ್ದು. ಇದೆಲ್ಲ ವಿಷ್ಣುವಿನ ವಿವಿಧ ರೂಪಗಳು, ಕೇಶವ, ಮಾಧವ, ಗೋವಿಂದ, ನಾರಾಯಣ, ಅಚ್ಯುತ. ದಶಕಂಠ ರಾವಣ ಕೈಲಾಸ ಪರ್ವತವನ್ನ ತನ್ನ ತಲೆ ಮೇಲೆ ತಪಸ್ಸನ್ನ ಮಾಡ್ತಾ ಇರುವಂಥದ್ದು. ಆತ್ಮಲಿಂಗವನ್ನು ತರೋಕೆ ಶಿವನನ್ನ ಕುರಿತು ತಪಸ್ಸು ಮಾಡ್ತಾನೆ. ಆ ಸಂದರ್ಭದಲ್ಲಿ ಇಡೀ ಕೈಲಾಸವನ್ನ ತೆಗೆದು ತನ್ನ ತಲೆ ಮೇಲೆ ಹಿಡಿದಿರುವಂಥದ್ದು. ಆ ಕೈಲಾಸವನ್ನ ಎತ್ತಿಡಿದಾಗ ಕೈಲಾಸದಲ್ಲಿ ಮೇಲ್ಭಾಗದಲ್ಲಿ ಶಿವ ಪಾರ್ವತಿ ಅವರ ವಾಹನ ನಂದಿಯನ್ನು ಕೂಡ ಗಮನಿಸ್ಬೋದು. ಎಂಟೈರ್ ಕೈಲಾಸವನ್ನ ತನ್ನ ತಲೆ ಮೇಲೆ ಹಿಡಿದಿರುವಂಥದ್ದು ರಾವಣ. ಈಗೇನು ನಾವು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ಗಳನ್ನ ಇದು ಮಾಡ್ತೀವಿ, ಡೂಪ್ಲೆಕ್ಸ್ ಮನೆಗಳನ್ನ ಮಾಡ್ತೀವಲ್ಲ, ಕೆಳಭಾಗದಲ್ಲಿ ಗಮನಿಸಿದ್ರೆ ಇಲ್ಲಿ ಫಸ್ಟ್ ಫ್ಲೋರ್ ಇದೆ, ಮೇಲ್ಭಾಗದಲ್ಲಿ ಸೆಕೆಂಡ್ ಫ್ಲೋರ್ ಇದೆ, ಒಳಗಡೆ ಇಲ್ಲಿ ಬಾಲ್ಕನಿ ಸ್ಪೇಸ್ ಇದೆ, ಒಳಗಡೆ ಬಾಲ್ಕನಿ ಮಾಡ್ಕೊಂಡಿದ್ದಾರೆ, ಗ್ರಿಲ್ಸ್ ಇದೆ. ನಾವೇನು ಫಾಲ್ ಸೀಲಿಂಗ್ ಮಾಡ್ಕೊಂತೀವಿ ಮನೆಯಲ್ಲಿ POPಯಲ್ಲಿ, ಆ ಫಾಲ್ ಸೀಲಿಂಗ್ ಡಿಸೈನ್ ಇದೆ, ಆ ಬ್ಯೂಟಿಫುಲ್ ವೆಂಟಿಲೇಷನ್ ವಿಂಡೋ ಇದೆ, ಒಂದು ಆರ್ಕಿಟೆಕ್ಚರಲ್ ಡಿಸೈನ್ ಕೂಡ ಆಗಿನ ಕಾಲದಲ್ಲಿ ತೋರಿಸಿರುವಂಥದ್ದು.
ಓ, ಉಗ್ರ ನರಸಿಂಹ
ಇಲ್ಲಿ ಉಗ್ರ ನರಸಿಂಹ ಇಲ್ಲಿ ಹಿರಣ್ಯಕಶಿಪುವನ್ನು ಸಂಹಾರ ಮಾಡಿದ ನಂತರ ಆತನ ತೊಡೆಯನ್ನ ಮೇಲೆ ಹಾಕೊಂಡೆ ಆ ಹೊಟ್ಟೆನ ಬಗ್ದಿರುವಂಥದ್ದು. ಆ ಹೊಟ್ಟೆ ಬಗ್ದಾಗ ಅದರಿಂದ ಕರುಳೆಲ್ಲ ನೋಡಿ ಇಂಟೆಸ್ಟೈನ್ಸ್ ಎಲ್ಲ ಹೊರಗಡೆ ಬಂದಿದೆ. ಅದೇ ಇಂಟೆಸ್ಟೈನ್ಸ್ ಎಲ್ಲ ಮಾಲೆಯಾಗಿ ಧರಿಸ್ತಾ ಇರುವಂಥದ್ದು ಎರಡು ಭಾಗದಲ್ಲಿ. ಕರುಳಿನ ಮಾಲೆ ಅದು. ಆ ಸಂದರ್ಭದಲ್ಲಿ ಬಹಳ ಕೋಪ ಆಯ್ತು ಅನ್ನೋದಕ್ಕೆ ಆ ಫೇಸ್ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗ್ತದೆ ಆ ರೌದ್ರ ರೂಪವನ್ನು ತೋರಿಸಿರುವಂಥದ್ದು ಉಗ್ರ ನರಸಿಂಹ ಅಂತೇಳಿ.
ತುಂಬಾ ಅದ್ಭುತವಾಗಿದೆ ಇದು. ಆ ಕರುಳನ್ನ
ಇದು one of the best statue ಅಂತಾನೆ ಹೇಳ್ಬೋದು ಹೊಯ್ಸಳರ ದೇವಸ್ಥಾನಗಳಲ್ಲಿ. ಅದು ಬೇಲೂರಲ್ಲಿ ಬಹಳ ಸೊಗಸಾಗಿ ಮಾಡಿರುವಂಥದ್ದು. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಹೊಯ್ಸಳರ ಮನೆ ದೇವರು ಕೂಡ ನರಸಿಂಹ ಆಗಿರೋದ್ರಿಂದ ಹೆಚ್ಚಾಗಿ ನರಸಿಂಹನನ್ನ ನೀವು ಹೊಯ್ಸಳ ದೇವಸ್ಥಾನಗಳಲ್ಲಿ ಗಮನಿಸಬಹುದು. ಇದೊಂದು ವಿಶೇಷವಾದ ಗಣಪತಿ. ಇದು ಅಷ್ಟಭುಜ ವಿನಾಯಕ ಅಂತ ಕರೀತಾರೆ. 8 ಕೈಗಳಿದೆ ಗಣಪತಿಗೆ. ಆದ್ರೆ ಸ್ಥಳೀಯರಿಂದ ಇದಕ್ಕೊಂದು ವಿಶೇಷವಾದ ಹೆಸರಿಟ್ಟಿದ್ದಾರೆ. ಪ್ರತಿ ವರ್ಷ ಪೂಜೆ ನಡೆಯೋದು ಹೆಚ್ಚಾಗಿ ವಿದ್ಯಾರ್ಥಿಗಳಿಂದ, ಮಕ್ಕಳಿಂದ ನಡೀತದೆ. ಪರೀಕ್ಷೆಯಲ್ಲಿ ಪಾಸ್ ಆಗಲಿ, ರ್ಯಾಂಕ್ ಬರಲಿ ಅಂತ ವಿಶೇಷ ಪೂಜೆಗಳು ಮಾಡುವಂಥದ್ದು. ಹೆಸರು ಕೂಡ ವಿಶೇಷವಾಗಿ ಇದೆ, ಎಕ್ಸಾಮ್ ಗಣೇಶ ಅಂತಾನೆ ಪಾಪ್ಯುಲರ್.
ಫೇಮಸ್ ಗಣೇಶ ಇದು.
ಹೌದು. ಈ ಭಾಗದಲ್ಲಿ ಗಮನಿಸಿದ್ರೆ ಬ್ರಹ್ಮನ ವಿಗ್ರಹವನ್ನ ಗಮನಿಸಬಹುದು. ಆ ಮೇಲ್ಭಾಗದಲ್ಲಿ ಗಂಟೆ ಏನಿದೆ ಅದಕ್ಕೊಂದು ಚೈನ್ ಅನ್ನ ನೇತಾಕಿದ್ದಾರೆ ನೋಡಿ ಇಲ್ಲಿ. ಆ ಮೆಟಲ್ ತರ ಕಾಣ್ತಾರೆ ನೋಡೋದಕ್ಕೆ ನಿಮ್ಗೆ ಬಳಪದ ಕಲ್ಲಲ್ಲಿ ಕೆತ್ತನೆ ಆಗಿರುವಂಥದ್ದು ಚತುರ್ಮುಖ ಬ್ರಹ್ಮ. ಪಕ್ಕದಲ್ಲಿ ವರಾಹ ಅವತಾರ ಇದೆ. ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ ಭೂದೇವಿಯನ್ನ ರಕ್ಷಣೆ ಮಾಡಿರುವಂಥದ್ದು. ಮೂರನೇ ಅವತಾರದಲ್ಲಿ ವರಾಹ ಆದ ನಂತರ ನರಸಿಂಹ ಅವತಾರ. ಇದು ವರಾಹ ಅವತಾರ. ಇದು ಹಿರಣ್ಯಾಕ್ಷನನ್ನ ಸಂಹಾರ ಮಾಡಿ ಭೂದೇವಿಯನ್ನ ರಕ್ಷಣೆ ಮಾಡಿರುವಂಥದ್ದು. ಈ ಭಾಗದಲ್ಲಿ ಬಂದ್ರೆ ಕಾಲಭೈರವ ಅಂತೇಳಿ ಶಿವನ ಒಂದು ರೂಪ. ಆ ಭೈರವನ ಕಾಲನ್ನ ಗಮನಿಸಿದ್ರೆ ಈಗೆಲ್ಲ ಹೆಣ್ಮಕ್ಳೆಲ್ಲ ಹೈ ಹೀಲ್ಸ್ ಹಾಕೊಂತಾರೆ, ಪ್ಲಾಟ್ಫಾರ್ಮ್ ಸ್ಲಿಪ್ಪರ್ ಅನ್ನ, ಆ ಪ್ಲಾಟ್ಫಾರ್ಮ್ ಸ್ಲಿಪ್ಪರ್ಸ್ ಕೂಡ ಗಮನ. ಇದು ಒಂದು ಶಿವನ ವಿಗ್ರಹ. ಇದು ಗಜಾಸುರ ಮರ್ದನ ಅಂತೇಳಿ. ಒಬ್ಬ ರಾಕ್ಷಸ ಆನೆಯ ರೂಪದಲ್ಲಿ ಬರ್ತಾನೆ. ಆನೆಯನ್ನು ಕೊಂದ ನಂತರ ತಲೆ ಮೇಲೆ ನರ್ತನ ಮಾಡ್ತಾ ಇರೋದು ಈಶ್ವರ. ಇಲ್ಲಿ ಇಡೀ ಆನೆಯ ದೇಹವನ್ನ ಸೀಳಿ ಅದನ್ನ ಹೊದಿಕೆಯಾಗಿ ಹೊದ್ದಿರೋದು. ಆ ಮೇಲ್ಭಾಗದಲ್ಲಿ ಗಮನಿಸಿದ್ರೆ ಆ ಎರಡು ಕಾಲುಗಳಿದೆ, ಆನೆಯ ದೇಹ ಇದೆ. ಇಡೀ ದೇಹವನ್ನ ಹೊದಿಕೆಯಾಗಿ ಹೊದ್ದಿರೋದ್ರಿಂದ ಗಜಚರ್ಮಾಂಬರಧಾರಿ ಅಂತ ಶಿವನನ್ನ ಕರೆಯುವಂಥದ್ದು. ಪಕ್ಕದಲ್ಲಿ ನಾಗರಾಜ, ನಾಗರಾಣಿ, ನಾಗದಂಪತಿಗಳು. ನೀವು ಯಾವುದೇ ಹೊಯ್ಸಳ ದೇವಾಲಯಗಳಿಗೆ ಹೋದ್ರೆ ಈ 4 ಸಾಲುಗಳನ್ನ ಕಾಮನ್ ಆಗಿ ಗಮನಿಸ್ಬೋದು. ಮೊದಲ ಸಾಲು ಆನೆಗಳಿದೆ, ಎರಡನೇದು ಸಿಂಹ ಇದೆ, ಮೂರನೇದು ಕುದುರೆಗಳು, ಈ ನಾಲ್ಕನೇದು ಹೂವಿನ ಬಳ್ಳಿಗಳು. ಅಂದ್ರೆ ಒಬ್ಬ ರಾಜ ಆದವನಿಗೆ ಈ 4 ಕ್ವಾಲಿಟೀಸ್ ಇರಬೇಕು ಅಂತ ತೋರಿಸಿರೋದು. ಆನೆ ಥರ ಬಲಿಷ್ಠನಾಗಿರ್ಬೇಕು, ಸಿಂಹದ ಥರ ಧೈರ್ಯವಂತನಾಗಿರ್ಬೇಕು, ಸಾಮ್ರಾಜ್ಯವನ್ನು ವೇಗವಾಗಿ ವಿಸ್ತರಿಸಬೇಕು, ಕಲೆ, ಚಿತ್ರಕಲೆ, ಸಾಹಿತ್ಯದ ಒಂದು ನಾಲೆಡ್ಜ್ ಇರಬೇಕು ಅಂತೇಳಿ ಈ 4 ಲೈನ್ಗಳಲ್ಲಿ ತೋರಿಸಿರುವಂಥದ್ದು.
ಫಸ್ಟ್ ಆನೆ ಇದೆ.
ಫಸ್ಟು ಆನೆ ಇದೆ, ಶಕ್ತಿಯ ಸಂಕೇತಕ ಬಲಿಷ್ಠತೆಗೆ, ಧೈರ್ಯ ಮತ್ತು ಶೌರ್ಯಕ್ಕೆ ಸಿಂಹಗಳು, ವೇಗಕ್ಕೆ ಕುದುರೆಗಳು, ಅಲಂಕಾರಕ್ಕೆ ಹೂವಿನ ಬಳ್ಳಿಗಳು.
ಒಳಗಡೆ ದೇವರಿಗೆ ಇಬ್ಬರು ಹೆಂಡತಿಯರು ಬರುವಂಥದ್ದು. ಈ ಭಾಗದಲ್ಲಿ ಭೂದೇವಿ ಅಂತ ರಂಗನಾಯಕಿ ಅಂತ ಕರೆಯುವಂಥದ್ದು, ಹಿಂಭಾಗದಲ್ಲಿ ಶ್ರೀದೇವಿ ಸೌಮ್ಯನಾಯಕಿ ಅಂತ. ಲಕ್ಷ್ಮಿಯ ರೂಪಗಳು ಎರಡುವೆ, ಭೂದೇವಿ ಮತ್ತು ಶ್ರೀದೇವಿ ಅಂತೇಳಿ. ಬಟ್ ಈ ದೇವಸ್ಥಾನಗಳೆಲ್ಲ ನಿರ್ಮಾಣ ಆಗಿರೋದು ವಿಜಯನಗರ ಕಾಲದಲ್ಲಿ. ಹೊಯ್ಸಳರ ಕಾಲದಲ್ಲಿ ಕಟ್ಟಿರುವಂಥದ್ದು ಎರಡು ದೇವಸ್ಥಾನ ಮಾತ್ರ. ಈ ಮೈನ್ ಟೆಂಪಲ್ ಮತ್ತು ಇದರ ಮಿನಿಯೇಚರ್ ಮಾಡೆಲ್ ಮಾತ್ರ ಹೊಯ್ಸಳರ ಕಾಲದಲ್ಲಿ. ಹೊಯ್ಸಳರ ಅವನತಿ ಆದ ನಂತರ ಸಂಪೂರ್ಣ Karnataka ವಿಜಯನಗರದ ಕಂಟ್ರೋಲಿಗೆ ಹೋಗ್ತದೆ. ಕೃಷ್ಣದೇವರಾಯ ಅವರ ಕಾಲದಲ್ಲಿ ಎಂಟೈರ್ ಕಾಂಪ್ಲೆಕ್ಸ್ ಅನ್ನ ಬಿಲ್ಡ್ ಮಾಡಿರುವಂಥದ್ದು. ಈ ಕಲ್ಯಾಣ ಮಂಟಪ, ಲಕ್ಷ್ಮೀ ಟೆಂಪಲ್, ಮೈನ್ ಎಂಟ್ರೆನ್ಸ್ ಗೋಪುರ, ಸುತ್ತ ಕಾಂಪೌಂಡ್ ಎಲ್ಲ ಬಂದು ವಿಜಯನಗರ ಕಾಲದಲ್ಲಿ ಆಗಿರುವಂಥದ್ದು.
ಸೊ ಹೊಯ್ಸಳರ ಸಂತತಿ ಅಂದ್ರೆ ಅವರು ಅವರನ್ನ ಗೆದ್ದ ಮೇಲೆ ಹಾ ಹಾ
ಮೂರನೇ ಬಲ್ಲಾಳನ ಕಾಲಕ್ಕೆ ಇದು ಅವನತಿ ಆಗ್ತದೆ. ನಂತರ ಇದು ಅವರ ಒಂದು ಸಾಮ್ರಾಜ್ಯ ಅಷ್ಟೊತ್ತಿಗೆ ಹಂಪಿಯಲ್ಲಿ ಅಕ್ಕಬುಕ್ಕರಿಂದ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರ್ತದೆ. ನಂತರ ಇದು Karnataka ದ ಭಾಗ, ಈ ಭಾಗ ಪ್ರಾಂತ್ಯ ಕೂಡ ಅವರ ಒಂದು ಆಳ್ವಿಕೆಗೆ ಒಳಪಡುತ್ತೆ. ಅವರ ಸಾಮಂತರಾಗ್ತಾರೆ ಹೊಯ್ಸಳರು.
ಸೊ Hoysala ಸಾಮ್ರಾಜ್ಯ ಎಲ್ಲಿಂದ ಎಲ್ಲಿವರೆಗೂ ಹರಡಿತ್ತು ಅಂತ ಏನಾದ್ರು ಹೇಳ್ಬೋದಾ?
ಇಲ್ಲ, ಆಲ್ಮೋಸ್ಟ್ Karnataka ಅಂತ ಹೇಳ್ಬೋದು. ತಮಿಳುನಾಡಿನ ಕೆಲವು ಆಲ್ಮೋಸ್ಟ್ ಒಂದು ಅರ್ಧ ಭಾಗ ತಮಿಳುನಾಡನ್ನ ಆಕ್ರಮಿಸ್ಕೊಂಡಿದ್ರು. ಈ ಕಡೆ ಆಂಧ್ರದ ಸ್ವಲ್ಪ ಭಾಗ ಮತ್ತೆ Karnataka. ಕೆಲವು ಆನೆಗಳಲ್ಲಿ ನೀವು ಫನ್ ಕೂಡ ಗಮನಿಸ್ಬೋದು. ಈ ಆನೆಯನ್ನು ಗಮನಿಸಿದ್ರೆ ಹಿಂಬದಿಯಿಂದ ಇದನ್ನ ಪುಷ್ ಮಾಡ್ತಾ ಇದೆ. ಇದು ಸ್ವಲ್ಪ ಕೋಪದಲ್ಲಿ ತಿರುಗಿ ನೋಡ್ತಾ ಇರುವಂಥದ್ದು, ಯಾಕೆ ನಾನು ಪುಷ್ ಮಾಡ್ತಾ ಇರೋದು, ತಿವಿತಾ ಇರೋದು ಅಂತ ಒಂದು ಫನ್ ಅನ್ನು ಕ್ರಿಯೇಟ್ ಮಾಡಿರುವಂಥದ್ದು. ಇಲ್ಲಿ ಎರಡು ಆನೆಗಳು ಕುಸ್ತಿ ಮಾಡ್ತಾ ಇದೆ. ಆ ಆನೆಗೆ ಸಪೋರ್ಟ್ ಮಾಡೋಕೆ ಅದರ ಫ್ರೆಂಡ್ ಬಂದು ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡಿರುವಂಥದ್ದು. ಈ ಎರಡು ಆನೆಗಳು ಸೇರಿ ಮಧ್ಯದ ಆನೆಯನ್ನು ಅಟ್ಯಾಕ್ ಮಾಡಿರುವಂಥದ್ದು. ಸಾಮಾನ್ಯ ನಾವು ಫ್ರೆಂಡ್ಸ್ಗಳು ಮೀಟ್ ಆದ್ರೆ ಶೇಕ್ ಹ್ಯಾಂಡ್ ಮಾಡ್ಕೊಂತೀವಿ, ಇಲ್ಲ ಹಗ್ ಮಾಡ್ಕೊಂತೀವಿ. ಇಲ್ಲಿ ಎರಡು ಆನೆಗಳನ್ನ ಗಮನಿಸ್ಬೋದು. ಆ ಸೊಂಡ್ಲಲ್ಲಿ ಮೀಟ್ ಆಗ್ತಾ ಇರುವಂಥದ್ದು. ನಾವು ಹೇಗೆ ಶೇಕ್ ಹ್ಯಾಂಡ್ ಮಾಡ್ತೀವಿ ಆ ಥರ ಆ ಸೊಂಡ್ಲಲ್ಲಿ ಎರಡು ಶೇಕ್ ಹ್ಯಾಂಡ್ ಥರ ಮಾಡ್ತಾ ಇರುವಂಥದ್ದು. ಅಂದ್ರೆ ಶಿಲ್ಪಿಗಳು ಕೆತ್ತನೆ ಮಾಡ್ಬೇಕಾದ್ರೆ ಅವ್ರ ಸುತ್ತಮುತ್ತ ಏನ್ ನಡೀತಾ ಇತ್ತು ಅದನ್ನ ತಮ್ಮ ಗಮನದಲ್ಲಿ ಇಟ್ಕೊಂಡು ಈ ಆನೆಗಳ ಮುಖಾಂತರ ಅದನ್ನ ಒಂದು ತೋರಿಸ್ಕೊಂಡ್ರು, ಕೆತ್ತನೆ ಮಾಡಿರುವಂಥದ್ದು.
ಸೊ ಈ ದೇವಸ್ಥಾನಕ್ಕೆ ಚೀಫ್ ಆರ್ಕಿಟೆಕ್ಟರ್ ಅಂದ್ರೆ ಜಕಣಾಚಾರ್ಯ.
ಜಕಣಾಚಾರ್ಯ ಅಂತೇಳಿ ಹೇಳ್ತಾರೆ. ಆದ್ರೆ ಇನ್ನೊಂದು ವಿಚಾರ ಹೇಳಬೇಕು ಅಂದ್ರೆ ಜಕಣಾಚಾರ್ಯ ಡಕಣಾಚಾರ್ಯ ಇದ್ರು ಅನ್ನೋದಕ್ಕೆ ಇದುವರೆಗೂ ಯಾವುದೋ ಪುರಾವೆಗಳು ಸಿಕ್ಕಿಲ್ಲ. ಕೆಲವು ಭಾಗದಲ್ಲಿ ದಕ್ಷಿಣ ಭಾರತದಿಂದ ಕೆಲವೊಂದು ಆಚಾರ್ಯರು ಬಂದಿದ್ರು. ಆ ದಕ್ಷಿಣಾಚಾರ್ಯ ಡಕಣಾಚಾರ್ಯ ಆಗಿರ್ಬೋದು ಅಂತೇಳಿ ಹೇಳ್ತಾರೆ ಹೊರತು, ಬಟ್ ಶಾಸನಗಳಲ್ಲಾಗ್ಲಿ ಅಥವಾ ಯಾವುದೋ ವಿಗ್ರಹಗಳಲ್ಲಿ ಇದುವರೆಗೂ ಅವರ ಹೆಸರುಗಳು ಸಿಕ್ಕಿಲ್ಲ. ನಾವು ಕಥೆಗಳಲ್ಲಿ ಗಮನಿಸ್ಬೋದು, ಬಟ್ ಅಫಿಷಿಯಲ್ ಆಗಿ ಅವರ ಹೆಸರುಗಳು ಎಲ್ಲೂ ಸಿಕ್ಕಿಲ್ಲ. ಬಟ್ ಉಳಿದ ಶಿಲ್ಪಿಗಳು ಏನು ಹೇಳಿದೆ, ನಾಗೋಜ, ದಾಸೋಜ, ಚಾವಣ, ಮಲ್ಲಿತಮ್ಮ, ಚಿಕ್ಕ ಹಂಪ ಅಂತೇಳಿ ಕೆಲವರೆಲ್ಲ ತಮ್ಮ ಹೆಸರುಗಳನ್ನ ಬರ್ಕೊಂಡಿದ್ದಾರೆ.